ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಸಮಸ್ತ ವೀಕ್ಷಕರಿಗೂ ನಮ್ಮ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ತಮಗೆಲ್ಲ ತುಂಬ ಉಪಯುಕ್ತವಾಗಿರುವಂಥ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೇವೆ. ಅದೇ ರೀತಿ ಮತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೇವೆ. ಇವತ್ತಿನ ವಿಷಯ ಏನಂದರೆ, ಪೋಷಕರು ತಮ್ಮ ಮಕ್ಕಳೊಂದಿಗೆ ಕಳೆಯುವಂತಹ ಅಥವಾ ವ್ಯವಹರಿಸುವಂತಹ ಸಮಯದ ಪ್ರಮಾಣ ಹಾಗೂ ಗುಣಮಟ್ಟ, quantity time versus quality time in parenting ಅನ್ನೋದು. ಇದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಮಾಲಿನಿ ಭರದ್ವಾಜ್ ಮೇಡಮ್ ಅವರು ಬಂದಿದ್ದಾರೆ. ಬನ್ನಿ, ಅವರು ನಮ್ಮ ಸ್ಟುಡಿಯೋಗೆ ಸ್ವಾಗತಿಸೋಣ. ನಮಸ್ಕಾರ ಮಾಲಿನಿ ಅವರು. ನಮಸ್ಕಾರ ವೀಕ್ಷಕರೇ. ಮಾಲಿನಿ ಭರದ್ವಾಜ್ ಮೇಡಮ್ ಅವರು B S C M B A gold medalist, M B A H R management ಮಾಡ್ಕೊಂಡಿದ್ದಾರೆ ಹಾಗೂ ಐರ್ಲೆಂಡ್, ಸಿಂಗಾಪುರ್ ಹಾಗೂ ಅಮೆರಿಕಾಯಿಂದ ಶಿಕ್ಷಣಕ್ಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡ್ಕೊಂಡು ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಡಿಪ್ಲೊಮಾ ಇನ್ ಸೈಕಾಲಜಿ ಹಾಗೂ ಡಿಪ್ಲೊಮಾ ಇನ್ ಮಾಂಟೆಸರಿ ಮಾಡಿದ್ದಾರೆ. ಸದ್ಯದಲ್ಲಿ ಅವರು ಸಿದ್ಧಿಬುದ್ಧಿ ನಾಲೆಡ್ಜ್ ಸೊಲ್ಯೂಷನ್ ಅನ್ನೋ ಒಂದು ಅವರದೇ ಒಂದು ಸ್ಟಾರ್ಟಪ್ ಕಂಪನಿಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ವೀಕ್ಷಕರೇ, ನಮ್ಮ ಇವತ್ತಿನ ವಿಷಯ ಏನಂದ್ರೆ, ಪೋಷಕರು ಮಕ್ಕಳೊಂದಿಗೆ ಕಳೆಯುವಂತಹ ಸಮಯ, ಅದರ ಪ್ರಮಾಣ ಅಥವಾ ಅದರ ಗುಣಮಟ್ಟ, ಇದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಮಾಲಿನಿ ಮೇಡಮ್ ಅವ್ರು ಬಂದಿದ್ದಾರೆ. ಮೇಡಮ್, ಫಸ್ಟ್ ಆಫ್ ಆಲ್ ಇಲ್ಲಿ quality time versus quantity time ಅಥವಾ ಸಮಯದ ಪ್ರಮಾಣ ಅಥವಾ ಸಮಯದ ಗುಣಮಟ್ಟ ಅಂತಿದೆ. ಇಲ್ಲಿ ಸಮಯದ ಪ್ರಮಾಣ ಅಂದ್ರೆ ಕ್ವಾಂಟಿಟಿ ಟೈಮ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಾ?
ಕ್ವಾಂಟಿಟಿ ಟೈಮ್ ಅಂದರೆ ಪ್ರಮಾಣ, ಎಷ್ಟು ಹೊತ್ತು ಮಕ್ಕಳ ಜೊತೆ ಇರ್ತೀವಿ ಅಂತ. ಒಂದು ಹಳೆ ಕಾಲದಲ್ಲಾದರೆ ತಂದೆ ತಾಯಿ ಇಬ್ಬರೂ ಮನೆಯಲ್ಲಿ ಇರೋರು, ತಂದೆ ಕೆಲಸಕ್ಕೆ ಹೋಗಿ ಬಂದ್ರೂ ಐದು ಗಂಟೆಗೆ ಮನೆಗೆ ಬಂದ್ಬಿಡೋರು. ಅಂದರೆ ಮಕ್ಕಳ ಜೊತೆ ಕಳೆಯೋ ಸಮಯ ಹೆಚ್ಚಾಗಿತ್ತು. ಅದಕ್ಕೆ ಪ್ರಮಾಣ ಅಂತ ಹೇಳ್ತೀವಿ, ಕ್ವಾಂಟಿಟಿ ಟೈಮ್. ಅದೇ ಕ್ವಾಲಿಟಿ ಟೈಮ್ ಅಂದರೆ ಆ ಕಳೆಯೋ ಹೊತ್ತಲ್ಲಿ ಎಷ್ಟೊತ್ತು ಮಕ್ಕಳಿಗಾಗಿ ಸೀಮಿತವಾಗಿಟ್ಟರು ಅನ್ನೋದು ಕ್ವಾಂಟಿಟಿ ಅಂತ ಆಗತ್ತೆ. ಅಂದರೆ ಗುಣಮಟ್ಟ. ನಾವು ಮಕ್ಕಳ ಜೊತೆ ಮಾತಾಡಿಕೊಂಡು, ಮಕ್ಕಳ ಜೊತೆ ಕಾಲ ಕಳ್ಕೊಂಡು, ಮಕ್ಕಳ ಜೊತೆ ಮಕ್ಕಳಾಗಿ ಹೆಂಗೆ ಬ ಇದ್ವಿ, ಮಕ್ಕಳಿಗೋಸ್ಕರ ಹೇಗಿದ್ವಿ ಅನ್ನೋದನ್ನು ಗುಣಮಟ್ಟದ ಸಮಯ ಅಂತ ಹೇಳ್ತೀವಿ.
ಮಕ್ಕಳಿಗೋಸ್ಕರ. ಖಂಡಿತ. ಸೊ ಇದನ್ನ ಇನ್ನೂ ಡಿಫ್ರೆನ್ಶಿಯೇಟ್ ಮಾಡ್ಬೇಕಂದ್ರೆ ಎರಡರಲ್ಲೂ ಇರೋ ಒಂದು ಭೇದಗಳಾಗಲಿ ಅಥವಾ ಒಂದು ಅಭಿಪ್ರಾಯ ಭೇದಗಳಾಗಲಿ ಅಥವಾ ಒಂದು ವಿಷಯದಲ್ಲಿರೋ ಭೇದಗಳಾಗಲಿ ಅಥವಾ ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಮಾಡುವಂಥ ಭೇದಗಳನ್ನ ಇನ್ನೂ ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ. ಈಗ ಫಸ್ಟು ಪ್ರಮಾಣದ ಸಮಯದ ಬಗ್ಗೆ ಮಾತಾಡೋಣ. ಅದನ್ನು ಇವಾಗ ನಾವು ತಗೋಬೇಕು ಅಂದರೆ ಹಳೆ ಕಾಲದಿಂದ ಎತ್ಕೊಂಡು ಬರಬೇಕು ಇಲ್ಲಿ ತನಕ. ಅಂದರೆ ಪ್ರಮಾಣ, ಸಮಯದ ಪ್ರಮಾಣ ನಾವು ಎಷ್ಟು ಮಕ್ಕಳ ಜೊತೆ ಕಳೀತಿದ್ವಿ ಅದು ಕಡಿಮೆ ಆಗ್ತಾ ಬರ್ತದೆ. ಹಳೆ ಕಾಲದಲ್ಲಿ ತಾಯಂದರು ಮನೆಯಲ್ಲೇ ಇದ್ದು ಮಕ್ಕಳನ್ನ ನೋಡ್ಕೊಳ್ಳೋಹಾಗಾದ್ರೆ ಇಪ್ಪತ್ತ್ನಾಲ್ಕು ಗಂಟೆ ಟೈಮು ತಾಯಿ ಮನೆಯಲ್ಲೇ ಇರೋರು. ತಂದೆ ಕೂಡ ಬೇಗ ಬಂದ್ಬಿಡೋರು. ಒಂದು ರೈತ ಆಗಿರಬಹುದು, ಒಂದು ಬೇರೆ ಕಚೇರಿಗೆ ಹೋಗಿ ಕೆಲಸ ಮಾಡೋರಾಗ್ಬೋದು. ಸಂಜೆ ಆಗ್ತಿದ್ದಂಗೆ ಸೂರ್ಯ ಅಸ್ತ ಆಗಕ್ಕೆ ಮುಂಚೆ ಇಲ್ಲ ಆಗೋ ಅಷ್ಟೊತ್ತಿಗೆ ಕತ್ಲಾಗಕ್ಕೆ ಮುಂಚೆ ಬಂದ್ಬಿಡೋರು ಮನೆಗೆ.
ಕತ್ಲಾಗೋಕ್ ಮುಂಚೆ.
ಹಾಗಾಗಿ ಮಕ್ಳ ಜೊತೆ ಕಳೆಯೋ ಸಮಯ ಹೆಚ್ಚಾಗಿರ್ತಿತ್ತು. ಮಕ್ಳು ಏನು ಮಾಡ್ತಿದ್ರು, ಏನು ಮಾಡ್ತಿರ್ಲಿಲ್ಲ, ಏನು ಓದ್ತಿದ್ದಾರೆ, ಏನು ಓದ್ತಿಲ್ಲ ಎಲ್ಲ ಚೆನ್ನಾಗಿ ತಿಳ್ಕೊಂಡಿರೋರು. ಆದರೆ ಬೆಳೀತಾ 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 ಇವಾಗ ಎಲ್ಲರೂ ಕೆಲ್ಸಕ್ಕೆ ಹೋಗೋದು, ಕೆಲಸ ಕೆಲಸಕ್ಕಿಂತ ಹೆಚ್ಚಾಗಿ ಈ ಮೊಬೈಲ್ಗಳು ಬಂದ್ಬಿಟ್ಟಿದೆ ನೋಡಿ. ಅದರಲ್ಲೂ ಈ ಸ್ಮಾರ್ಟ್ ಫೋನ್ ಅನ್ನೋದು ಬಂದ್ಬಿಟ್ಟು ಅದರಲ್ಲಿ ಮೆಸೇಜ್ಗಳು ಬರ್ತಾ ಇರತ್ತೆ, ಅದರಲ್ಲಿ ಇಮೇಲ್ ನೋಡ್ತಾ ಇರೋ, ಲ್ಯಾಪ್ಟಾಪ್ಗಳು ಹೋಗೋ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಒಂದೊಂದು ಟ್ಯಾಬ್ಗಳು ಲ್ಯಾಪ್ಟಾಪ್ಗಳು ಕೊಟ್ಬಿಟ್ಟಿರ್ತಾರೆ.
ಟ್ಯಾಬ್ಗಳು.
ಮನೆಗೆ ಬಂದ್ರೂ ಆಫೀಸ್ ಕೆಲಸದಲ್ಲೇ ಮುಳುಗಿರೋರು ಅಂತ ತಂದೆ ತಾಯಿ ಇದ್ದಾಗ ಅವರು ಕಳೆಯೋ ಪ್ರಮಾಣ ಕಡಿಮೆ ಆಗ್ತಾ ಬರ್ತಿದೆ ಮಕ್ಕಳ ಜೊತೆ. ಅದನ್ನು ಮುಖ್ಯವಾಗಿ ನಾನು ಇವತ್ತು ವಿಶ್ಲೇಷಣೆ ಮಾಡಬೇಕು ಅಂತ ಇರೋದು.
ಮೇಡಮ್, ಇದೇ ಟಾಪಿಕ್ ಏನಕ್ಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ? ಯಾಕಂದರೆ ಇದು ಖಂಡಿತ ಒಂದು ನಾವು ಮಾತಾಡಬೇಕಾಗಿರುವಂಥ ವಿಷಯನೇ. ಎಷ್ಟೋ ವಿಷಯಗಳನ್ನ ನಾವು ಹಂಚ್ಕೊಂಡ್ವಿ, but quantity time versus quality time in parenting ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಹೆಚ್ಚು ಕಡಿಮೆ ನಗರ ಪ್ರದೇಶಗಳಲ್ಲಿರೋ ಪೇರೆಂಟ್ಸಿಗೆ ಖಂಡಿತ ಬೇಕು. ನೀವು ಏನಕ್ಕೆ ಇದು ಇಂಪಾರ್ಟೆಂಟ್ ಅಥವಾ ಇದನ್ನೇ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಮೇಡಮ್?
ಅದು ಏನಾಗಿದೆ ಅಂದರೆ ಖಂಡಿತ ಕಾರಣ ಏನಿದೆ ಅಂದರೆ, ನಾವು ಮಕ್ಕಳ ಜೊತೆ ಎಷ್ಟು ಸಮಯ ಕಳಿತೀವಿ, ಅದರಲ್ಲಿ ಎಷ್ಟು ಗುಣಮಟ್ಟದ ಸಮಯ ಕಳಿತೀವಿ, ಅದರಲ್ಲಿ ಮಕ್ಕಳ ಬೆಳವಣಿಗೆ ಇದೆ.
ಕಾರಣ ಏನಾದರೂ ಬಲವಾದ ಕಾರಣ ಇದೆಯಾ
ಈ ಕಾಲದಲ್ಲಿ ನಾವು ನೋಡ್ತಿರೋದೇನು ಅಂದರೆ, ಮಕ್ಕಳು ಕೆಲವು ರೀತಿ ಮಾರ್ಗ ತಗೊಳ್ತಿರೋದು ಸರಿ ಇದೆಯೇ ತಪ್ಪಿದೆಯೇ, ಅದಕ್ಕೆ ಯಾರು ಹೊಣೆ ಅನ್ನೋದ್ರ ಬಗ್ಗೆನೇ ಪರ್ ಒಂದು ಪ್ರಶ್ನೆ ಬಂದಾಗ ಈ ಗುಣಮಟ್ಟ ಇಲ್ಲ ಸ ಪ್ರಮಾಣದ ಸಮಯ ಅದು ಯಾವ್ದು ಮುಖ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಬಂತು. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ರಿಸರ್ಚ್ ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಅದರಲ್ಲೂ ಇವಾಗ ಸಿಟಿಗಳಲ್ಲಿ ಏನಾಗಿದೆ, ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಇಬ್ರಿಗೂ ಅದೊಂಥರ ಗಿಲ್ಟ್ ಅನ್ನೋದು ಹೇಳ್ತೀವಲ್ಲ, ಅದನ್ನು ಕಾಡ್ತಿದೆ. ಈಗ ನಾವು ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೀತಿಲ್ಲ, ಅದು ಸರಿನಾ ತಪ್ಪಾ? ಹೆಚ್ಚು ಸಮಯ ಕಳೆಯೋದು ಮುಖ್ಯನಾ ಇಲ್ಲ ಕಳೆಯೋ ಸಮಯದಲ್ಲಿ ನಾವು ಅವರಿಗೆ ಹಾಗೆ ಅಂತ ಮೀಸಲಾಗಿಟ್ಟರೆ ಸಮಯ ಅದು ಒಳ್ಳೇದಾ ಅಂತ. ಅದಕ್ಕಾಗಿ ನನಗೆ ಈ ವಿಷಯ ತುಂಬ ಆಸಕ್ತಿ ಅನ್ನಿಸ್ತು, ತುಂಬ ಜನಕ್ಕೆ ಉಪಯೋಗನೂ ಆಗತ್ತೆ ಅನ್ನಿಸ್ತು. ಹಾಗಾಗಿ ನಾನು ಈ ವಿಷಯನ ಆರಿಸ್ಕೊಂಡೆ.
ಮೇಡಮ್? ಇವಾಗ ಕ್ವಾಲಿಟಿ ಟೈಮ್ ಅಥವಾ ಕ್ವಾಂಟಿಟಿ ಟೈಮ್ ಅನ್ನೋದು ಅಂದರೆ ಸಮಯದ ಪ್ರಮಾಣ ಆಗಲಿ ಸಮಯದ ಗುಣಮಟ್ಟ ಆಗಲಿ ಮಕ್ಕಳಿಗೆ ನೆಸೆಸಿಟಿ ಇದೆಯಾ ಅಂದರೆ ಇದನ್ನು ನೀವು ಬೇರೆ ಬೇರೆ ಹಂತಗಳಲ್ಲಿ ವಿಶ್ಲೇಷಣೆ ಮಾಡಬೇಕು.
ಖಂಡಿತ.
ಈಗ ಸ್ಕೂಲಿಗೆ ಹೋಗ್ದಲೇ ಮನೇಲೇ ಇರೋ ಮಗು ಒಂದು ಎರಡು ವರ್ಷದವರೆಗೂ, ನಂತರ ಒಂದು ಪ್ರೈಮರಿ ಅಥವಾ ಹಿರಿಯ ಪ್ರಾಥಮಿಕ, ಪ್ರಾಥಮಿಕ ಹಿರಿಯ ಪ್ರಾಥಮಿಕ, ನಂತರ ಒಂದು ಹೈಸ್ಕೂಲು, ಆಮೇಲೆ ಒಂದು ಕಾಲೇಜು. ಸೊ ಮತ್ತು ಅವರ ಮಾನಸಿಕ ಬೆಳವಣಿಗೆಗಳು ಇರುತ್ತೆ ಹಂತ ಹಂತವಾಗಿ. ಇದನ್ನು ವಿಶ್ಲೇಷಣೆ ಮಾಡ್ತಾ ಹೋಗಿ
ಈಗ ಈ ಕಾಲದಲ್ಲಿ ಏನಾಗಿದೆ, ಪ್ರಶ್ನೆ ಅದೇ ಬಂದಿರೋದು, ಪ್ರಮಾಣ ಹೆಚ್ಚ ಇಲ್ಲ ಗುಣಮಟ್ಟ ಹೆಚ್ಚ ಅಂತ. ಈಗ ಒಂದು ಮಗು ಹುಟ್ಟಿದಾಗ ಹುಟ್ಟಿದಾಗ್ಲಿಂದ ಎರಡು ವರ್ಷದ ತನಕ ಒಂದು ತಂದೆ ಆಗಲಿ ತಾಯಿ ಆಗಲಿ ಹೆಚ್ಚಾದ ಸಮಯ ಮಕ್ಕಳ ಜೊತೆ ಕಳೀತಾರೆ. ಇವಾಗ ಏನಾಗಿದೆ, ಮೆಟರ್ನಿಟಿ ಬಿಲ್ ಹೊಸದಾಗಿ ಬಂದಿದೆ. ಆರು ಆರು ತಿಂಗಳಾಗೋ ತನಕ ಮಗುಗೆ ತಾಯಿಗೆ ಮೆಟರ್ನಿಟಿ ಲೀವ್ ಕೊಡ್ತಾರೆ, ಪೇಯ್ಡ್ ಲೀವ್ ಕೊಡ್ತಾರೆ. ಮಕ್ಕಳ ಜೊತೆ ಬೆಳಿಲೇಬೇಕು, ಮಕ್ಕಳು ಇರಲೇಬೇಕು, ಯಾಕೆಂದ್ರೆ ಹಾಲು ಕುಡಿತಾರೋ ಮಕ್ಕಳು, ಅವ್ರನ್ನ ಬಿಟ್ಟು ಹೋಗಬಾರ್ದು ಅಂತ. ಹಾಗಾಗಿ ಅಟ್ಲೀಸ್ಟ್ ಆರು ತಿಂಗಳಾದರೂ ತಾಯಿ ಮಗು ಜೊತೆ ಇರ್ತಾರೆ. ಮಗು ಜೊತೆ ಇರಬೇಕಾದ್ರೆ ಮಕ್ಕಳನ್ನ ಮಾತಾಡಿಸೋದಾಗ್ಲಿ, ಅವ್ರ ಜೊತೆ ಆ ಚಟುವಟಿಕೆಗಳಲ್ಲಿ ಇದ್ದಾಗ ಆ ಮಕ್ಳು ಬೆಳೆಯೋ ವಾತಾವರಣ, ಆ ಮಕ್ಕಳು ಬೆಳೆಯೋ ರೀತಿಗೆ ಒಂದು ಬೇರೆ ಇಲ್ಲ, ನನ್ನ ಮಗು ಜೊತೆ ನನ್ನ ಕಾಲ ಕಳಿಯೋಕ್ಕಾಗಲ್ಲ. ನನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನೊಂದು ಕೌನ್ಸ್ಲಿಂಗ್ ಮಾಡ್ತಿದ್ದೆ, ಒಂದು ಮಗುಗೆ ಮಾತೇ ಬಂದಿರಲಿಲ್ಲ.
ಎರಡು ವರ್ಷದ ಮಗು ಆಗಿತ್ತು. ಅದಕ್ಕೆ ಕೇಳಿದ್ವಿ, ಏನು ಅಂದರೆ ನನಗೆ ಮಗು ಜೊತೆ ಏನು ಮಾತಾಡೋದಿದೆ ಅಂತ ಕೇಳಿದ್ರು ತಾಯಿ. ನಾನು ಏನು ಮಾಡ್ತೀನಿ, ಬೆಳಗ್ಗೆ ಎದ್ದೇಳ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ, ಗಂಡಂಗೆ ಆಫೀಸಿಗೆ ರೆಡಿಯಾಗಿ ಅವ್ರು ಹೊರಟ್ಬಿಡ್ತಾರೆ, ನಾನು ಮಗುಗೆ ಹಾಲು ಕುಡಿಸ್ತೀನಿ, ಟೈಮ್ ಟೈಮ್ಗೆ ಹಾಲು ಕುಡಿಸ್ತೀನಿ, ಊಟ ಮಾಡಿಸ್ತೀನಿ, ನನಗೆ ಮಗು ಜೊತೆ ಮಾತಾಡಬೇಕು ಅಂತಲೇ ಗೊತ್ತಿರಲಿಲ್ಲ ಅಂತ ಹೇಳಿದ್ರು. ಮತ್ತು ನೀವು ಹೇಗೆ ಕಾಲ ಕಳೀತೀರಾ? ನಾನೊಂದು ಪುಸ್ತಕ ಓದ್ತಾ ಇರ್ತೀನಿ, ಇಲ್ಲ ಟಿ ವಿ ನೋಡ್ತಿರ್ತೀನಿ ಅಂದರು. ಅಲ್ಲಿ ಏನಾಗತ್ತೆ, ಪ್ರಮಾಣ ಪೂರ್ತಿ ದಿವಸ ಮಗು ಜೊತೆ ಇದ್ದರೂ ತಾಯಿ ಗುಣಮಟ್ಟದ ಸಮಯ ಕಳೀಲೇ ಇಲ್ಲ ಆ ಮಗು ಜೊತೆ. ಆ ಮಗುಗೆ ಸ್ಪೀಚ್ ಥೆರಪಿ ಕೊಡಬೇಕಾಯ್ತು. ಯಾಕೆ ಅಂದರೆ ಒಂದು ಮಗುದು ಭಾಷಾ ಬೆಳವಣಿಗೆ ಆಗಬೇಕು, ಒಂದು ಮಾತು ಬರಬೇಕು ಅಂದರೆ ಹೆಚ್ಚಾಗಿ ಕೇಳಿಸ್ಕೋಬೇಕು. ಕೇಳಿಸ್ಕೋತಾ ಇದ್ದಾಗಲೇ ನಮಗೆ ಮಾತು ಬರೋದು ಅನ್ಸೋದು.
ಮಾತಾಡಬೇಕು ಅಂತ ಅನ್ಸುತ್ತೆ ಅಮ್ಮ.
ಹಾಂ, ಒಂದು ಒಂದು ಇದಕ್ಕೆ ಈಗ ಏನಾಗ್ಬಿಟ್ಟಿದೆ ಅಂದರೆ ಕಾಲದಲ್ಲಿ ಟಿ ವಿ ಮತ್ತು ಮೊಬೈಲ್ದು ಹಾವಳಿ ಆಗ್ಬಿಟ್ಟಿದೆ.
ಹ್ಮ್.
ಒಂದು ತಂದೆ ತಾಯಿಯಾಗಲಿ ಅಜ್ಜಿ ತಾತಂದ್ರಾಗಲಿ ಮನೆಯಲ್ಲಿ ಇದ್ದಾಗ್ಲೂ ಟಿ ವಿ ಮುಂದೆ ಹೆಚ್ಚು ಕಾಲ ಕಳೀತಾರೆ ವಿನಃ ಮಕ್ಕಳ ಜೊತೆ ಪರಿವಾರದೊಂದಿಗೆ ಕಳೆಯೋಲ್ಲ. ಆದ್ದರಿಂದ ಆ ಮಗು ಬೆಳವಣಿಗೆಗೆ ತುಂಬ ಕಷ್ಟ ಆಗತ್ತೆ. ಒಂದು ಮಗು ಬೆಳೀತಿರೋ ರೀತಿನಲ್ಲಿ ಆ ಟಿ ವಿ ಸೀರಿಯಲ್ಗಳು, ಅದರಲ್ಲೂ ಇವಾಗ ಬಂದಿರೋ ಸೀರಿಯಲ್ಗಳು ದಿನಾ ಅದೇ ಇರುತ್ತೆ. ಅವ್ರು ಬೆಳೀತಿರೋ ವಾತಾವರಣ ಹಂಗಾಗೋದಾಗ ಅವ್ರನ್ನ ಮಾತಾಡಿಸ್ದೆ ಅವ್ರನ್ನ ಬೆಳೆಸದೇ ಇದ್ದಾಗ ಅವ್ರ ಮಾತಿನ ಬೆಳವಣಿಗೆನೇ ಬೆಳೆಯಲ್ಲ. ಆವಾಗ ಈ ನೆಸ್ ಇವಾಗ ಸ್ಪೀಚ್ ಥೆರಪಿಸ್ಟು ಅವರೆಲ್ಲ ಬೇಕಾಗಿದೆ. ಅದೇ ನಾವು ಗುಣಮಟ್ಟದ ಕಾಲ, ಅದೇ ಒಂದು ಮಗುಗೆ ಈಗ ಹಾಲು ಕುಡಿಸ್ಬೇಕಾದ್ರೆ ಒಂದು ಬಾಟ್ಲಿಗೆ ಹಾಲು ಹಾಕ್ತೀವಿ ಅಂದ್ಕೊಳ್ಳಿ, ಆ ಮಗುಗೆ ಮಾತಾಡ್ತಾರೆ, ನಾನು ನಿನ್ನ ಬಾಟ್ಲ್ ತೊಗೊಂಡಿದ್ದೀನಿ, ಅದಕ್ಕೆ ಹಾಲು ಹಾಕಿದೆ, ಅದು ನೋಡ್ತಾ ಇದ್ದೀನಿ, ಶೇಕ್ ಮಾಡ್ತಾ ಇದ್ದೀನಿ, ಬಿಸಿ ಇದೆಯಾ ಇಲ್ಲ, ನಿಂಗೆ ಸರಿ ಇದೆ, ನಿಂಗೆ ಈಗ ಕುಡಿಸ್ಲಾ ಅಂತ ನೀವು ಮಗು ಜೊತೆ ಮಾತಾಡಿದಷ್ಟು ಆ ಮಾತು ಮಗುಗೂ ಬೆಳೆಯುತ್ತೆ. ಒಂದು ಸೆರಲ್ಯಾಕ್ ಕಲಿಸ್ಬೇಕಾದ್ರೆ ಈಗ ಎರಡು ಸ್ಪೂನ್ ಸೆರೆಲ್ಯಾಕ್ ಹಾಕ್ಕೊಂಡೆ, ಬಿಸಿನೀರು ಹಾಕ್ಕೊಂಡೆ, ಕಲಸಿ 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 ಕೊಟ್ಟೆ, ಆ ಮಗು ಕಲಸಿ ಅನ್ನೋದು ಬೇಗ ಕಲಿಯತ್ತೆ. ಕೊಟ್ಟೆ ಅಂದಾಗ ಆ ಅನ್ನತ್ತೆ, ಆ ಬಾಂಧವ್ಯ ಬೆಳೆಯುತ್ತೆ ಒಂದು ತಾಯಿಗೆ ಒಂದು ಮಗುಗೆ. ಆ ಗುಣಮಟ್ಟದ ಸಮಯ ತುಂಬ ಇಂಪಾರ್ಟೆಂಟ್ ಇದೆ ಅನ್ನೋದಕ್ಕಾಗಿ ನಾನು ಇದನ್ನು ಹೇಳಕ್ ಬಯಸ್ತಾ ಇದ್ದೀನಿ ಇವಾಗ.
ಆ ನಂತರ ಈಗ ಒಂದು ಮಗು ಸ್ಕೂಲ್ಗೆ ಹೋಗುತ್ತೆ. ಸಾಮಾನ್ಯಕ್ಕೆ ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ, ಅಂದರೆ ನನ್ನ ಗಮನಕ್ಕೂ ಬಂದಿದೆ, ಕೆಲವು ಮಕ್ಕಳು ಮಾತಾಡ್ತಾ ಇಲ್ಲ ಬೇಗ ಅಂದಾಗ ಸ್ಕೂಲ್ಗೆ ಹಾಕಿ ಅಂತಾರೆ.
ಹ್ಞೂ ಹ್ಞೂ
ಸ್ಕೂಲ್ಗೆ ಹಾಕಿದಾಗ ಅಲ್ಲಿ ಅವ್ ಅವ್ರದ್ದೇ ಏಜಿನ ಒಂದು ಬೇರೆ ಬೇರೆ ಮಕ್ಕಳು ಬಂದಾಗ ಅವ್ರ ಲ್ಯಾಂಗ್ವೇಜ್ ಮದರ್ ಟಂಗ್ ಏನೇ ಇರ್ಬೋದು, ಅಥವಾ ಅಲ್ಲಿ ಕಮ್ಯುನಿಕೇಷನ್ ಮೀಡಿಯಮ್ ಬೇರೆಯೇ ಇರ್ಬೋದು.
ಹ್ಞೂ
ಯಾಕಂದರೆ ಇವಾಗ ಹೆಚ್ಚು ಕಡಿಮೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ಮೇ ಇರೋದು. ಎಲ್ಲೋ ಕೆಲವು ಹಳ್ಳಿಗಳಲ್ಲಿ ತುಂಬ ರಿಮೋಟ್ ಏರಿಯಾಗಳಲ್ಲಿ ಕನ್ನಡ ಬಿಟ್ಟರೆ ಸಿಟಿಗಳಲ್ಲೆಲ್ಲ ಇಂಗ್ಲೀಷ್ ಇರುತ್ತೆ.
ಹ್ಞೂ
ಸೊ ಅಲ್ಲಿ ಹೋದಾಗ ಮಕ್ಕಳು ಆ ಮಕ್ಕಳುಗಳು ಜೊತೆಲಿರೋ ಮಕ್ಕಳುಗಳು ಮಾತಾಡೋದು ನೋಡಿ ಮಾತಾಡೋದು ಕಲಿಯುವಂಥ ಚಾನ್ಸಸ್ ಇದೆ. ಆ ಒಂದು ಸ್ಟೇಜಲ್ಲಿ ಅಂದರೆ ಒಂದು ಟೂ ಇಯರ್ಸಿಂದ ಫೈವ್ ಇಯರ್ಸ್ವರೆಗೂ ಮಕ್ಕಳು ಇದ್ದಾಗ ಯಾವ ರೀತಿ ಅವರಲ್ಲಿ ಒಂದು ಮಾತಾಗಲಿ ಅಥವಾ ಒಂದು ಚಟುವಟಿಕೆಗಳಲ್ಲಿ ಅದು ತೊಡಗೋ ಹಾಗಾಗಲಿ ಯಾವ ರೀತಿ ಟೈಮನ್ನು ಕೊಡಬೇಕು.
ಹ್ಞೂ
ಇಲ್ಲಿ ಶಿಕ್ಷಕರ ಪಾತ್ರನೂ ಇರುತ್ತೆ, ಇಲ್ಲಿಂದ ಶಿಕ್ಷಕರ ಪಾತ್ರ ಶುರುವಾಗುತ್ತೆ.
ಹ್ಞೂ ಖಂಡಿತ
ಅಲ್ಲಿವರೆಗೂ ಎರಡು ಪಾತ್ರ ಅಮ್ಮನೇ ಮಾಡ್ತಿರ್ತಾಳೆ, ಇಲ್ಲ ಅಪ್ಪನೇ ಮಾಡ್ತಿರ್ತಾನೆ, ಕೆಲವೊಂದು ಮನೇಲಿ ಅಜ್ಜ ಅಜ್ಜಿನೂ ಮಾಡಿರ್ತಾರೆ.
ಖಂಡಿತ ಖಂಡಿತ.
ಸೊ ಇದನ್ನು ನೀವು ಸ್ವಲ್ಪ ಹೇಳಿ ಮೇಡಮ್.
ಈಗ ಒಂದು ಮಗು ಎರಡು ವರ್ಷ ಆಗ್ತಿದ್ದಂಗೆ ಸ್ಕೂಲು ಶಾಲೆ ಅಗತ್ಯ ಆಗಿದೆ. ಯಾಕೆಂದರೆ ಮನೆಯಲ್ಲಿ ಅದೇ ನೋಡ್ಕೊಳ್ಳೋಕ್ಕೆ ಜನ ಇಲ್ಲ. ಮುಂಚೆ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರೋದು, ಮಕ್ಕಳು ಐದು ವರ್ಷ ತನಕ ಹಾಗೆ ಮನೇಲೇ ಬೆಳ್ಕೊಂಬಿಡೋರು. ಈಗ ಅದು ಯಾಕೆ ಅಗತ್ಯ ಅಂದರೆ ದೊಡ್ಡ ಫ್ಯಾಮ್ಲಿನೂ ಇಲ್ಲ, ಇರೋ ತಂದೆ ತಾಯಿ ಇಬ್ಬರು ಮಗು ಒಂದು ಒಂದೊಂದು ಮನೆಯಲ್ಲಿ ಅಜ್ಜ ಅಜ್ಜಿನೂ ಇರ್ತಾರೆ.
ಆದರೂ ಎಲ್ಲರಿಗೂ ಟ ಇವಾಗ ಏನು ಸಮಯ ಏನಾಗಿದೆ, ಈ ಸೀರಿಯಲ್ ಆದಮೇಲೆ ಈ ಸೀರಿಯಲ್ ಇದೆ, ಈ ಚಾನಲ್ ಆದಮೇಲೆ ಆ ಚಾನಲ್ ನೋಡ್ಕೊಳ್ಳಿ ಅಂತ ಬಂದಾಗ ಅವ್ರಿಗೆ ಮಕ್ಕಳನ್ನ ಹೇಗೆ ಇಟ್ಕೋಬೇಕು, ಅವ್ರನ್ನ ಹೇಗೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಸ್ಕೂಲಿಗೆ ಹಾಕ್ತಾರೆ. ಒಂದು ಶಾಲೆಗೆ ಅಂತ ಹೋದಾಗ ಒಂದು ಟೀಚರು ಇಂಪಾರ್ಟೆಂಟ್ ಆಗ್ತಾರೆ, ಅದೇ ಥರ ಅವ್ರ ವಯಸ್ಕರ ಮಕ್ಕಳು ಬರ್ತಾರೆ. ಅವ್ರು ಕಲಿತಿರೋ ಒಂದು ಅಕ್ಷರ ಎರಡು ಅಕ್ಷರ ಹೋಗಿ ಪದಗಳಾಗಿ, ಪದಗಳಿಂದ ಸೆಂಟೆನ್ಸಸ್ ಆಗಿ ಎಲ್ಲ ಆ ಆ ಬೆಳವಣಿಗೆ ಸ್ಕೂ ಶಾಲೆನಲ್ಲಿ ಬರುತ್ತೆ. ಅದೇ ಶಾಲೆಯಿಂದ ಮಧ್ಯಾಹ್ನ ಮಕ್ಕಳು ಮನೆಗೆ ಬಂದಾಗ ತಂದೆ ತಾಯಿ ಆಗಲಿ ಅಜ್ಜ ಅಜ್ಜಿ ಆಗಲಿ ಹೇಗೆ ಅದನ್ನು ಮುಂದುವರಿಸ್ಕೊಳ್ತಾರೆ ಅಂತ ಮುಖ್ಯ ಬರುತ್ತೆ.
ಉಪಯೋಗಿಸ್
ಒಂದು ಮಗುನ ಕರ್ಕೊಂಬರ್ಬೇಕಾದ್ರೆ ಸ್ಕೂಲ್ ಹೇಗಿತ್ತು, ಇವತ್ತು ಏನು ಕಲಿತೆ, ಏನು ಮಾಡಿದೆ ಅಂತ ಸಹಜವಾಗಿ ಒಂದು ತಂದೆ ತಾಯಿ ಕೇಳೋ ಪ್ರಶ್ನೆ ಹೇಗಿತ್ತು ಸ್ಕೂಲ್ ಅಂತಾರೆ. ಮಗು ಚೆನ್ನಾಗಿತ್ತು ಅನ್ನತ್ತೆ, ಇಲ್ಲ ಚೆನ್ನಾಗಿಲ್ಲ ಅನ್ನತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನು ಮಾತಾಡಬೇಕು ಅಂತಲೂ ಗೊತ್ತಲ್ಲ. ಈ ಶಾಲೆಗಳಲ್ಲಿ ಏನು ಮಾಡ್ತಾರೆ, ಅದಕ್ಕಾಗಿ ದಿನ ಹೇಳ್ತಾರೆ, ಬರೀತಾರೆ ಡೈರಿನಲ್ಲಿ ಇಂಥ ಇಂಥ ಟಾಪಿಕ್ ಹೇಳ್ಕೊಟ್ಟಿದ್ವಿ ಅಂತ. ಅದ್ರ ಬಗ್ಗೆ ಕೇಳಿ, ಓ ಇವತ್ತು ಕೆಂಪು ಬಣ್ಣದ ಬಗ್ಗೆ ಕಲ್ತ್ಯಾ, ಕೆಂಪಲ್ಲಿ ಏನೇನು ಮಾಡಿದೆ, ಕೆಂಪು ಬ್ಲಾಕ್ಸ್ ಇತ್ತಾ, ಕೆಂಪು ಬಲೂನ್ ನೋಡ್ದ, ಕೆಂಪು ಬಾಲ್ ನೋಡ್ದ. ಆವಾಗ ಆ ಮಗುಗೆ ಅರ್ಥ ಆಗತ್ತೆ, ಓ ನಮ್ಮ ಅಪ್ಪ ಅಮ್ಮಂಗೂ ಗೊತ್ತಿದೆ ನಾನು ಶಾಲೆಯಲ್ಲಿ ಏನು ಮಾಡಿದೆ ಅಂತ. ಅದು ಖುಷಿಯಾಗಿ ಇನ್ನು ಹೇಳಕ್ಕೆ ಶುರು ಮಾಡುತ್ತೆ, ನಾನು ಸ್ಕೂಲಲ್ಲಿ ಹೀಗೆ ಮಾಡಿದೆ, ನನ್ನ ಫ್ರೆಂಡಿಗೆ ನನ್ನ ಹತ್ರ ಇದ್ದಿದ್ದು ಕೆಂಪು ಚೆಂಡು ಕಿತ್ಕೊಂಡ್ಬಿಟ್ಟ, ವಾಪಸ್ ಇಸ್ಕೊಂಡೆ. ಆವಾಗ ಏನಾಗತ್ತೆ, ಆ ಮಗುಗೊಂದು ಆಸಕ್ತಿ ಬರುತ್ತೆ, ಒಬ್ಬರು ನನ್ನ ನನ್ನ ಮಾತು ಕೇಳೋರಿದ್ದಾರೆ ಅನ್ನೋದನ್ನು ಅನ್ಸತ್ತೆ, ಆಸೆ ಬರುತ್ತೆ. ಮನೆಗೆ ಬಂದ ಮೇಲೂ ಅವ್ರು ಮಾಡೋ ದಿನನಿತ್ಯ ದಿನಚರಿನಲ್ಲೂ ಅವ್ರನ್ನ ಉಪಯೋಗಿಸ್ಕೊಂಡು ಬಂದು ಬರ್ತಾ ಹೋದರೆ ಅವಾಗ ಏನಾಗತ್ತೆ, ಆ ಮಗುಗೆ ನನ್ನ ಪರಿವಾರ, ನನ್ನ ಕಾಳಜಿ ಇದೆ ಅನ್ನೋ ಬೆಳವಣಿಗೆ ಬರುತ್ತೆ.
ಅಪಾರ್ಟ್ ಫ್ರಮ್ ಈಗ ಈ ಎಜುಕೇಷನ್ ಅಥವಾ ಸ್ಕೂಲಿನ ಕರಿಕ್ಯುಲಮ್, ಈಗ ಎರಡು ವರ್ಷದಿಂದ ಐದು ವರ್ಷದ ಮಗು ಅಂದರೆ ಹನ್ನೆರಡುವರೆ ಒಂದು ಗಂಟೆಗೆ ಸ್ಕೂಲ್ ಮುಗಿದು ಹೋಗುತ್ತೆ.
ಖಂಡಿತ
ಬಂದಮೇಲೆ ಬರೀ ಮಾತಾಡ್ಸೋದು ಒಂದೇ ಅಲ್ಲ, ಬೇರೆ ಬೇರೆ ಚಟುವಟಿಕೆಗಳು ಯಾವ್ಯಾವ್ದು ಕೊಡ್ಬೋದು, ಇನ್ನು ಯಾವ್ಯಾವ ರೀತಿಯಲ್ಲಿ ವ್ಯವಹರಿಸ್ಬೋದು ಮಗು ಜೊತೆಲಿ,
ಖಂಡಿತ. ಇವಾಗ ಶಾಲೆ ಒಂದಲ್ಲೇ ಪಾಠ ಅಲ್ಲ, ಮಕ್ಕಳು ಹಳೆ ಕಾಲದಲ್ಲಿ ಶಾಲೆಗೆ ಹೋಗಿ ಪಾಠ ಕಲಿಬೇಕಿರಲಿಲ್ಲ ಐದು ವರ್ಷ ತನಕ. ಈಗ ಶಾಲೆಗೆ ಹೋಗಿ ಬಂದ ಮೇಲೆ ಮನೆಯಲ್ಲಿರೋದು, ನಾನು ಹೇಳಿದ್ನಲ್ಲ, ಒಂದು ಬಟ್ಟೆ ಒಣಗಿಸ್ಬೇಕಾರಿರಲಿ, ನಾನು ಬಟ್ಟೆ ನೀನು ನನಗೆ ವಾಷಿಂಗ್ ಮಿಷಿನಿಂದ ತಕ್ಕೊಡ್ತೀಯ ಬಟ್ಟೆ, ಇಲ್ಲ ಬಕೆಟಿಂದ ಬಟ್ಟೆ ತಕ್ಕೊಡ್ತೀಯ, ನನ್ನ ಕೈಯಲ್ಲಿ ಒಗೆಯೋರಾದರೆ ಬಟ್ಟೆ ತೆಗೆದು ಕೊಟ್ಟರೆ ನಾನು ಇವಾಗ ಅದನ್ನು ಒದರಿಸಿ ಒಣಗಿಸ್ತಿದ್ದೀನಿ, ನನಗೆ ಕ್ಲಿಪ್ ಕೊಡು, ಹಸಿರು ಕ್ಲಿಪ್ ಕೊಡು, ಕೆಂಪು ಕ್ಲಿಪ್ ಕೊಡು ಅಂತ ಕೇಳ್ಬೋದು. ಇಲ್ಲ ನಾನು ಪಾತ್ರೆ ಜೋಡಿಸ್ತಿದ್ದೀನಿ, ತೊಳೆದಿರೋ ಪಾತ್ರೆ ಜೋಡಿಸ್ತೀನಿ, ನನಗೆ ದೊಡ್ಡ ಪಾತ್ರೆ ಮೊದಲು ಕೊಡು, ಆಮೇಲೆ ಚಿಕ್ಕ ಪಾತ್ರೆ ಅದ್ರ ಒಳಗಿಡ್ತೀನಿ.
ವಾಲ್ಯೂಮ್, ಪರಿಮಾಣ.
ಅದ್ರಲ್ಲಿ ಮಕ್ಕಳು ಕಲಿತಾ ಹೋಗ್ತಾರೆ. ಏನೂ ಬೇಡ, ಸಿಂಪಲ್ ಹತ್ತು ನಾಲ್ಕು ಥರ ಬಟ್ಲು ಇಟ್ಕೊಂಬಿಟ್ಟು ಅದಕ್ಕೆ ಕಾಲು ಭಾಗ ನೀರು ಫುಲ್ ನೀರು ಹಾಕ್ಕೊಂಡು ಅದನ್ನು ಮಾಡಿದ್ರೆ ಶಬ್ದ ಆದರೆ ಗೊತ್ತಾಗುತ್ತೆ ಎಷ್ಟು ವ್ಯತ್ಯಾಸ ಬರುತ್ತೆ ಅಂತ ಒಂದು ಮ್ಯೂಸಿಕ್ ಜ್ಞಾನ ಬರುತ್ತೆ ಆ ಮಗುಗೆ. ತಟ್ಟೆ ಜೋಡಿಸು, ಇವಾಗ ಎಲ್ಲರೂ ಮಧ್ಯಾಹ್ನ ಸ್ಕೂಲಿಂದ ಬಂದಿದ್ಯಾ, ನಾವು ಎಲ್ಲ ಊಟ ಕೊಟ್ಟು ಕೂತ್ಕೊಳ್ಳೋಣ, ನಾವು ಎಷ್ಟು ಜನ ಇದ್ದೀವಿ, ಅಜ್ಜ ಇದ್ದಾರೆ, ಅಜ್ಜಿ ಇದ್ದಾರೆ, ನಾನಿದ್ದೀನಿ, ನೀನಿದ್ದೀನಿ, ನಾಲ್ಕು ಜನ, ನಾಲ್ಕು ತಟ್ಟೆ ಇಡ್ತೀಯ, ಒಂದು ಎರಡು ಮೂರು ನಾಲ್ಕು. ಮಗು ಪಾಠ ಅಲ್ಲೂ ಕಲಿತಾ ಇದೆ, ಅದೇ ಥರ ನಿತ್ಯಚರಿ ಕೆಲಸದಲ್ಲೂ ಭಾಗವಹಿಸ್ತಾ ಇದೆ. ಒಂದು ಚಪಾತಿ ಮಾಡ್ತಾ ಇದ್ದೀನಿ, ಹಿಟ್ಟು ನನಗೂ ಒಂದು ಹಿಟ್ಟು ಕೊಡ್ತೀಯ, ನಾನು ಅದನ್ನು ಉಂಡೆ ಮಾಡ್ತೀನಿ. ಫೈನ್ ಮೋಟರ್ಸ್ ಅಂತ ಹೇಳ್ತೀವಿ, ಚಿಕ್ಕ ಮಸಲ್ಸ್ ಸ್ಟ್ರಾಂಗ್ ಆಗುತ್ತೆ. ಅವಾಗ ಏನಾಗುತ್ತೆ, ಒಂದು ಬರವಣಿಗೆಗೆ ಸಹಾಯ ಆಗತ್ತೆ. ನಾವು ಒಂದು ಆಚೆ ಬರೀ ಸ್ಕೂಲಲ್ಲಿ ಹೋಗ್ಬಿಟ್ಟು ನಾನು ಈ ಎಕ್ಸಸೈಸ್ ಮಾಡಿದೆ ಅನ್ನೋದಕ್ಕಿಂತ ಮನೆಯಲ್ಲಿ ಮಾಡೋ ಈ ದಿನನಿತ್ಯ ಚಟುವಟಿಕೆಗಳಿದೆ. ಒಂದು ಬಟ್ಟೆ ಮಡ್ಸಿರ್ತಾರೆ ತಾಯಿ, ಅದನ್ನ ಎತ್ಕೊಂಡು ಹೋಗಿ ನೀನು ಬರೆದಿರ್ತೀಯ, ಇಲ್ಲಿ ಅಜ್ಜಿಯ ಬಟ್ಟೆ ಇಲ್ಲಿ, ಅಜ್ಜ ಬಟ್ಟೆ ಇಲ್ಲಿ, ಎಲ್ಲ ಅದನ್ನು ಜೋಡಿಸ್ಕೊಂಡು ಬಂದರೆ ಒಂದು ಸಾರ್ಟಿಂಗ್ ಅಂದರೆ ಅದೊಂದು ಕಾಗ್ನೇಟಿವ್ ಸ್ಕಿಲ್ ಅಂತ ಹೇಳ್ತೀವಿ, ಅದು ಬೆಳವಣಿಗೆ ಆಗತ್ತೆ.
ಖಂಡಿತ. ಇದು ಇಷ್ಟರ ಮಟ್ಟಿಗೆ ಇವತ್ತು ನೀವು ಹೇಳಿದ್ದು ಒಂದು ತಾಯಿ ಮಾಡುವಂಥ ಪಾತ್ರ ಆಯಿತು.
ಖಂಡಿತ.
ಈಗ ತಂದೆಯ ಪಾತ್ರ ಏನಿರುತ್ತೆ ಮೇಡಮ್? ಅವರು ಎಲ್ಲ ಹೋಗ್ತಾರೆ ಟೆನ್ ಟು ಫೈವ್ ಆಫೀಸು, ನಗರ ಪ್ರದೇಶ ಪಟ್ಟಣ ಯಾವ ಸಿಟಿ ಆದರೂ ಇಲ್ಲ ಸಿಟಿನ ಸ್ವಲ್ಪ ಜಾಸ್ತಿ ಟ್ರಾನ್ಸ್ಪೋರ್ಟೇಷನ್ಗೆ ತೊಗೋಬೋದು.
ಹ್ಞೂ
ಟೆನ್ ಟು ಸೆವೆನ್ ಒಂದು ಆರೂವರೆ ಏಳು ಗಂಟೆಗೆ ಮನೆಗೆ ಬರ್ತಾರೆ.
ಹ್ಞೂ
ಇವಾಗ ತಂದೆಯ ಪಾತ್ರ ಪರ್ಟಿಕ್ಯುಲರ್ ಈ ಏಜಿನ ಮಕ್ಕಳಿಗೆ ಯಾವ ರೀತಿ ಇರುತ್ತೆ?
ತಂದೆ ಪಾತ್ರ ಬಹ ಬಹಳ ಮುಖ್ಯ ಮುಖ್ಯ ಆಗತ್ತೆ. ಏನಾಗತ್ತೆ, ಒಂದು ತಂದೆ ಅನ್ನಿಸ್ಕೊಳ್ಳೋರು ಮನೆಯಿಂದ ಆಚೆ ಹೋಗಿ ಅವ್ರ ಕೆಲಸ ಮಾಡಿ ದುಡ್ದು ಬಂದಿರ್ತಾರೆ, ಅವರು ದಣಿದು ಬಂದಿರ್ತಾರೆ, ಸುಸ್ತಾಗಿರುತ್ತೆ. ಆದರೆ ಬಂದ ತಕ್ಷಣ ಆ ಮಗುಗೆ ಅದು ಅರ್ಥ ಆಗಲ್ಲ. ಎರಡರಿಂದ ಐದು ವರ್ಷ ಹಸು ಕೂಸುಗಳು ಇವರು. ಅವ್ರಿಗೇನು ಅನ್ಸುತ್ತೆ, ತಂದೆ ಬಂದು ಅಂತ ಹೋಗಿ ಎಗ್ರೋಣ ಅನ್ಸುತ್ತೆ, ಅವ್ರ ಮೇಲೆ ಕುಣಿಯೋಣ. ನಮ್ಮ ತಾಳ್ಮೆ ಅವಾಗ ಕಳ್ಕೊಬಾರ್ದು. ಒಂದು ತಂದೆ ಆದವರು ಆ ಮಗು ಎಷ್ಟು ಆಸಕ್ತಿಯಿಂದ ನಮ್ಮ ಹತ್ರ ಬರ್ತಿದೆ ಅಂದರೆ ನಾನು ಅದೇ ಅಷ್ಟೇ ಆಸಕ್ತಿಯಿಂದ ಅದಕ್ಕೆ ಮುದ್ದು ಬೇಕು, ಮುದ್ದು ಮಾಡಬೇಕು, ಅಪ್ಕೋಬೇಕು. ಅದೇ ಪ್ರಶ್ನೆಗಳು ತಂದೆಗೂ ಬರ್ತೀನಿ. ನೀನು ಇವತ್ತೇನು ಮಾಡಿದೆ ಪೂರ್ತಿ ದಿವಸ, ಶಾಲೆಯಲ್ಲಿ ಏನು ಕಲಿತೆ, ಯಾರ್ಯಾರ ಹತ್ರ ಸ್ನೇಹಿತರ ಹತ್ರ ಏನು ಮಾತಾಡಿದೆ, ಯಾರ ಜೊತೆ ಆಟ ಆಡಿದೆ, ಯಾರ ಜೊತೆ ನಕ್ಕೆ, ಮನೆಗೆ ಬಂದು ಏನೇನು ಮಾಡಿದೆ, ಆ ಮಗು ಆವಾಗ ಕೊಡೋ ವಿವರಣೆ ನೋಡಿ ಎಷ್ಟು ಆನಂದವಾಗಿರುತ್ತೆ ಅಂದರೆ ಒಂದು ತಂದೆ ಅವ್ರು ಮಾಡಿ ದಿನ ಶ್ರಮ ಎಲ್ಲ ಅಲ್ಲಿ ಕಳೆದು ಹೋಗ್ಬಿಡುತ್ತೆ. ಅದು ತುಂಬ ಮುಖ್ಯ ಆಗುತ್ತೆ. ನಾವು ಕಳೆಯೋ ಹೊತ್ತು ಆ ಮಗುಗೆ ಆವಾಗ ಬಂದ ತಕ್ಷಣ ನನಗೆ ಸಾಕಾಗಿದೆ, ಅಯ್ಯೋ ಇಲ್ಲ ನನಗೆ ಒಂದು ಕಾಲ್ ಇದೆ, ಒಂದು ಮೀಟಿಂಗ್ ಇದೆ ಅಂತ ಫೋನಲ್ಲಿ ಕಳ್ ಅವ್ರನ್ನ ಅವ್ರನ್ನೇ ಅಳ್ಸ್ಕೊಂಡ್ಬಿಟ್ರೆ, ಇಲ್ಲ ಲ್ಯಾಪ್ಟಾಪಲ್ಲಿ ಅಯ್ಯೋ ನಾನು ಟ್ರಾವೆಲ್ ಮಾಡಿದ ಟೈಮಲ್ಲಿ ಒಂದಷ್ಟು ಇಮೇಲ್ಗಳು ಬಂದುಬಿಟ್ಟಿದೆ, ಅದನ್ನು ನೋಡಬೇಕು, ಅದಕ್ಕೆ ರಿಪ್ಲೈ ಕೊಡಬೇಕು ಅನ್ನೋದಾದರೆ ಆ ಮಗುಗೆ ಏನು ಅನ್ಸುತ್ತೆ, ಅಯ್ಯೋ ಇವತ್ತು ನಮ್ಮ ತಂದೆ ನನ್ನ ಮಾತಾಡ್ಸೇ ಇಲ್ಲ ಅನ್ಸುತ್ತೆ. ಅದ್ರ ಬದಲಾಗಿ ನೀವು ಮಗುಗೆ ಅಂತ ಸೀಮಿತವಾಗಿ ಒಂದಷ್ಟು ಸಮಯ ಕೊಟ್ಬಿಡಿ. ಬಂದಿದ್ದೀರಾ ಇವಾಗ ಟ್ರಾವೆಲ್ ಟೈಮಲ್ಲಿ ಎರಡು ಗಂಟೆ ಟೈಮ್ ಕಳೆದಿರ್ತೀರ, ಈಗೆಲ್ಲ ಸಿಟಿನಲ್ಲಿ ತುಂಬ ಟ್ರಾಫಿಕ್ಕು, ಆ ಎರಡು ಗಂಟೆಲಿ ಇನ್ನೊಂದು ಅರ್ಧ ಗಂಟೆ ಸೇರಿಸ್ಕೊಳ್ಳಿ. ಅದಕ್ಕೆ ನಾನು ಟ್ರಾಫಿಕಲ್ಲೇ ಇದ್ದೀನಿ ಅಂದ್ಕೊಳ್ಳಿ, ಆ ಅರ್ಧ ಗಂಟೆ ಮಗುಗೆ ಅಂತಾನೆ ಸಮಯ ನೇಮಿಸಿ ಆ ಮಗುನ ಮಾತಾಡಿಸಿ, ಆ ಮಗುನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿಸಿದಾಗ ಆ ಮಗುಗೆ ಅನ್ಸುತ್ತೆ, ನನಗಾಗಿ ಎಷ್ಟು ಟೈಮ್ ಕೊಡ್ತಿದ್ದಾರೆ ಅನ್ನೋ ಆ ಖುಷಿ, ಆ ಸಂತೋಷ ಅನ್ನೋದು ಬರುತ್ತೆ.
ಇವಾಗ ಮೇಡಮ್, ಸಾಮಾನ್ಯಕ್ಕೆ ಮಗು ಚಿಕ್ಕದಿದ್ದಾಗ ಒಂದು ಅಜ್ಜ ಅಜ್ಜಿ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಅವ್ರು ಬಹುಶಃ ಬೇರೆ ಮನೇಲೇ ಇರ್ಬೋದು ಅಥವಾ ಅವಾಗವಾಗ ಬೇರೆ ಊರಲ್ಲಿರ್ಬೋದು, ಬಂದು ಹೋಗಿ ಮಾಡ್ತಿರ್ಬೋದು, ಇಲ್ಲ ತಂದೆ ತಾಯಿ ಜೊತೆಗೇನೆ ಇರ್ಬೋದು.
ಹ್ಞೂ ಹ್ಞೂ
ಇಲ್ಲೂ ಇಲ್ಲ ಅಂದರೆ ಒಂದೇ ಊರಲ್ಲೇ ಬೇರೆ ಕಡೆ ಇದ್ದು ವೀಕೆಂಡ್ಸಲ್ಲಿ ಇವಾಗೆಲ್ಲ ಅಜ್ಜಿ ತಾತ ಮನೆ ಕರ್ಕೊಂಡೋಗೋ ಪರಿಪಾಠ ಬರ್ತಾ ಇದೆ. ಸೊ ಆ ಥರನೂ ಇರ್ಬೋದು. ಅವಾಗ ಈ ಅಜ್ಜ ಅಜ್ಜಿ ಅನ್ನಿಸ್ಕೊಂಡಿರೋರು ಯಾವ ರೀತಿ ಒಂದು ಸಮಯವನ್ನು ಸದುಪಯೋಗ ಮಾಡ್ಕೋಬೇಕು ಮಕ್ಕಳಿಗೆ?
ನಾವು ಮಕ್ಕಳಲ್ಲಿದ್ದಾಗ ಅಜ್ಜ ಅಜ್ಜಿಗೆ ಯಾರು ಹೇಳ್ಕೊಡ್ಬೇಕಿರ್ಲಿಲ್ಲ ನೋಡಿ. ಅವ್ರಿಗೇನು ಅನ್ಸೋದು, ಒಂದು ಮಗು ಬಂತು ಅಂದರೆ ನಮ್ಮ ಮೊಮ್ಮಗು ಅಂದರೆ ಅವ್ರಿಗೆ ಕತೆ ಹೇಳು, ಪುರಾತನದ ಕಥೆ ಇರ್ಬೋದು, ಹೊಸ ಕಥೆ ಇರ್ಬೋದು, ಅದನ್ನು ಹೇಳೋರು. ಆ ಕಥೆನಲ್ಲಿ ಎಷ್ಟೊಂದು ಸಾರಾಂಶ ಇರೋದು, ಮಕ್ಕಳು ಅದನ್ನು ಕಲಿಯೋರು. ಈ ಕಾಲದ ಅಜ್ಜ ಅಜ್ಜಿಯರಿಗೆ ಸೋಮವಾರದಿಂದ ಶುಕ್ರವಾರ ತನಕ ಒಂದು ಟಿ ವಿ ಸೀರಿಯಲ್ಗಳು ನಡೀತಿರತ್ತೆ, ಅವ್ರಿಗೆ ಅದಲ್ಲೇ ಅವ್ರಿಗೆ ಹೊತ್ತು ಕಳೀಬೇಕು, ಅವ್ರು ಹಂಗೆ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ಮೊಮ್ಮಕ್ಕಳು ಅಂತ ಬಂದಾಗ ಅವ್ರಿಗೂ ಅದೇ ಆದ ಸಮಯ ಕೊಡಬೇಕು.
ತಂದೆ ತಾಯಂದರು ಶಿಕ್ಷಿಸುತ್ತಾರೆ, ಹಾಗೆ ಪ್ರೀತಿನೂ ಮಾಡ್ತಾರೆ. ಆದರೆ ಅಜ್ಜ ಅಜ್ಜಿಯರು ಪ್ರೀತಿ ಜಾಸ್ತಿ ಮಾಡ್ತಾರೆ. ಆ ಪ್ರೀತಿ ಜಾಸ್ತಿನಲ್ಲಿ ಆ ಪ್ರೀತಿನಲ್ಲಿ ಹೇಗೆ ಅವ್ರನ್ನ ಬೆಳೆಸ್ಬೇಕು ಅನ್ನೋದು ತುಂಬ ಮುಖ್ಯ ಆಗತ್ತೆ. ಒಂದು ಅಜ್ಜ ಅಜ್ಜಿನಲ್ಲಿ ಇರೋ ಕೆಪಾಸಿಟಿ ತಂದೆ ತಾಯಿಗೆ ಯಾವತ್ತೂ ಬರಲ್ಲ. ತಂದೆ ತಾಯಿಗೆ ಯಾವಾಗಲೂ ನಮ್ಮ ಮಕ್ಕಳು ಕರೆಕ್ಟಾಗಿರಬೇಕು ಅಂತ ಇರುತ್ತೆ ಆಸೆ. ಆದರೆ ಒಂದು ಅಜ್ಜ ಅಜ್ಜಿಗೆ ಆ ಮಗುವಿನಲ್ಲಿರೋ ಮುಗ್ಧತೆನೂ ಕಾಣಿಸ್ತಿರತ್ತೆ. ಯಾಕೆಂದರೆ ಅವರು ಆ ಲೆವೆಲಿಗೆ ಬೆಳೆದು ಬಿಟ್ಟಿರ್ತಾರೆ. ಆ ಪ್ರೀತಿನ ಕಂಡು ಬೆಳೆಯೋ ಮಕ್ಕಳಲ್ಲಿ ಇರೋ ಬೆಳವಣಿಗೆ ಖಂಡಿತವಾಗಲೂ ಅದ್ಭುತವಾಗಿರುತ್ತೆ. ಅವ್ರಿಗೆ ಆ ಪ್ರೀತಿ ವಿಶ್ವಾಸ ಅನ್ನೋದು ಎಲ್ಲರಿಗೂ ಹಂಚಬೇಕು ಅನ್ನೋದು ಅರ್ಥ ಆಗತ್ತೆ. ಹಾಗಾಗಿ ಅವಾಗೇನು ಅಜ್ಜಿ ತಾತ ಅವ್ರ ಹತ್ರ ಅವ್ರ ಜೊತೆ ಕಾಲ ಕಳಿಬೇಕು, ಅವ್ರ ಜೊತೆ ಆಟ ಆಡೋದು ಬೇಕು. ನಾನು ಓಡಬೇಕು ಆಡಬೇಕು ಅಂತ ಹೇಳ್ತಿಲ್ಲ, ಕೂತ್ಕೊಂಡೆ ಆಟ ಆಡಿ, ಸಿ ಚೌಕ ಬಾರಾಡಿ, ಏನು ಅವಲಕ್ಕಿ ಪವಲಕ್ಕಿ ಆಡಿ ಆ ಮಕ್ಕಳ ಜೊತೆ, ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಆ ದೋಸೆ ಹುಯ್ಯೋ ಆಟ ಆಡ್ತಿದ್ವಲ್ಲ ಅದನ್ನ ಆಡಿ, ಆ ಮಗುಗೆ ದಿನಚರಿದು ಅರ್ಥ ಆಗ್ತಿರತ್ತೆ. ಅದೇ ಥರ ಅಜ್ಜಿ ತಾತನ ಜೊತೆ ಹೊತ್ತು ಕಳೀತಿದ್ದೀನಲ್ಲ ಅನ್ನೋ ಆ ಗುಣಮಟ್ಟದ ಸಮಯ ಇದೆ ನೋಡಿ, ಅದು ತುಂಬ ಮುಖ್ಯ.
ಇವಾಗ ಐದು ವರ್ಷದ ನಂತರ ಒಂದು ಸೆವೆಂಟೀನ್ ಅಥವಾ ಒಂದು ಟೆನ್ ಇಯರ್ಸ್ವರೆಗೂ ಮಗು ಒಂದು ಪ್ರಾಥಮಿಕ ಅಥವಾ ಹಿರಿಯ ಪ್ರಾಥಮಿಕ ಶಾಲೆನಲ್ಲಿದೆ ಅಂದರೆ ಅವಾಗ ತಂದೆ ತಾಯಿ ಯಾವ ರೀತಿ ಸಮಯನ ಸದುಪಯೋಗ ಮಾಡ್ಕೋಬೇಕು ಮೇಡಮ್?
ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಒಂದ್ಸಲಿ ಸ್ಕೂಲ್ಗೆ ಅಂತ ಶುರು ಆಗಿದ ತಕ್ಷಣ ಸ್ಕೂಲ್ ಇರುತ್ತೆ, ನಾಲ್ಕು ಗಂಟೆ ತನಕ ಸ್ಕೂಲೇ ಆಗ್ಬಿಡತ್ತೆ. ಬೆಳಗ್ಗೆ ಎದ್ದಾಗಿಂದ ಸ್ಕೂಲ್ಗೆ ಹೋಗಿ, ಸ್ಕೂಲಿಂದ ಬಂದಮೇಲೆ ಕೆಲವರು ಟ್ಯೂಷನ್ಗೆ ಹೋಗಿ, ಟ್ಯೂಷನು ಇಲ್ಲ ಬೇರೆ ಕ್ಲಾಸ್ಗಳಿರುತ್ತೆ, ಅದಕ್ಕೆಲ್ಲ ಹೋಗಿ ಆ ಮಕ್ಕಳು ಮನೆಗೆ ಬರೋ ಅಷ್ಟೇ ಆರು ಗಂಟೆ ಆಗ್ಬಿಟ್ಟಿರುತ್ತೆ. ಸಮಯ ಅಂತ ಸಿಗೋದೇ ಈ ಆರರಿಂದ ಮಕ್ಕಳು ಮಲಗೋ ತನಕ ಅಷ್ಟೇ. ಆ ಸಮಯನ ಹೇಗೆ ಉಪಯೋಗಿಸ್ಕೋಬೇಕು ಅದು ತುಂಬ ಮುಖ್ಯ ಆಗತ್ತೆ. ಯಾವಾಗಲೂ ಒಂದು ಊಟದ ಸಮಯ ಅಂತ ತಗೊಂಡಾಗ ಆವಾಗ ಟಿ ವಿ ಆಫ್ ಆಗಿರಬೇಕು, ಫೋನ್ಗಳು ಸೈಲೆಂಟಿಗೆ ಹೋಗಬೇಕು. ನಾನಿವಾಗ ಈ ಟೈಮು ಬೇರೆ ನಮ್ಮ ಪರಿವಾರಕ್ಕೆ, ನಮ್ಮ ಮನೆಗೆ ಮಕ್ಳಿಗೆ ಮಾತ್ರ ಅಂತ. ಊಟದ ಸಮಯನ ಶಿಕ್ಷಿಸೋಕ್ಕೆ ಬೈಯೋಕ್ಕೆ ಇಟ್ಕೋಬೇಡಿ, ಯಾವಾಗಲೂ ಮಾತಾಡೋದಕ್ಕೆ ಇಟ್ಕೊಳ್ಳಿ. ನಮ್ಮ ಅನುಭವ ಹೇಗಿತ್ತು ಇವತ್ತಿನ ದಿವಸ, ಈ ಥರದ್ದು ಒಳ್ಳೇದಾಯಿತು, ಹಿಂಗಾಯಿತು, ಒಂದು ನಮ್ಮ ದಿನಚರಿನಲ್ಲಿ ಆಗಿದ್ದು ಸಿಹಿ ಘಟನೆ ಇರ್ಬೋದು, ಕಹಿ ಘಟನೆ ಇರ್ಬೋದು, ಹಂಚ್ಕೊಳ್ಳಿ. ಆವಾಗ ಮಕ್ಕಳಿಗೆ ಅನ್ಸುತ್ತೆ ಅವ್ರದ್ದು ಹಂಚ್ಕೋಬೋದು ಅನ್ನೋ ಭಾವನೆ ಬರುತ್ತೆ. ಇದು ಬೆಳವಣಿಗೆ ಬರ್ತಿರೋ ಮಕ್ಳ ವಯಸ್ಸು. ಈ ವಯಸ್ಸಲ್ಲಿ ಅವ್ರಿಗೆ ಆಡ್ ಮಾತಾಡೋದು ಮುದ್ದು ಚಂದ ಎಲ್ಲ ಬರುತ್ತೆ. ಅವ್ರ ಬೆಳವಣಿಗೆ ರೀತಿ ಮಾರ್ಗನೂ ನಮ್ಗೆ ಅರ್ಥ ಆಗ್ತಿರುತ್ತೆ. ಅವ್ರ ಸ್ನೇಹಿತರು ಹೇಗಿದ್ದಾರೆ, ಅವ್ರ ಸ್ನೇಹಿತರು ಒಳ್ಳೆಯವರು ಅಲ್ಲ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅವ್ರಿಗೆ ಎಲ್ಲಿ ತಿದ್ದಬೇಕು ಎಲ್ಲಿ ತಿದ್ದಬಾರ್ದು ಅನ್ನೋ ಪರಿಜ್ಞಾನ ನಮಗೂ ಬರುತ್ತೆ. ಹಾಗಾಗಿ ನಾವು ಒಂದು ಅವ್ರಿಗೆ ಇವಾಗ ಮಕ್ಕಳಲ್ಲಿಂದಾನೇ ನಾವು ದಿನಚರಿನಲ್ಲಿ ಅವ್ರನ್ನ ಪಳಗಿಸ್ಕೊಂಡ್ ಬರ್ತಾ ಇದ್ರೆ ಅವ್ರು ಅವಾಗ ಹೇಳಬೇಕಾಗಿಲ್ಲ, ಅವರೇ ಬರ್ತಾರೆ, ಅಮ್ಮ ಇವಾಗ ಊಟ ಟೈಮು ನಾನು ತಟ್ಟೆ ಹಾಕ್ಲಾ ಅಂತಾರೆ. ಟಿ ವಿ ಆರಿಸ್ಬಿಟ್ಟು ನಾವು ಮಾತಾಡೋ ಟೈಮು ಅಂತ ಗೊತ್ತಾದಾಗ ಅವಾಗ ಪರಿವಾರ ಅನ್ನೋ ಬೆಲೆ ಬರುತ್ತೆ ಅವ್ರಿಗೆ. ಅಪ್ಪ ಅಮ್ಮನ ಅವ್ರ ಅವ್ರದ್ದು ಒಂದು ದಿವಸ ಹೇಗಿತ್ತು ಅಂತ ಅವ್ರಿಗೂ ಅರ್ಥ ಆಗತ್ತೆ, ನಮ್ಮ ದಿವಸ ಹೇಗೆ ಕಳೆದ್ವಿ ಅನ್ನೋ ಈಕ್ವಲ್ ರೆಸ್ಪೆಕ್ಟ್ ಬರುತ್ತೆ ಒಬ್ರ ಮೇಲೆ ಒಬ್ರಿಗೆ.
ಮೇಡಮ್, ಇನ್ನೊಂದು ಇವಾಗ ಒಂದು ಕಾಮನ್ ಆಗಿ ಕೇಳ್ತಾ ಇದೀವಿ, ಹೆಚ್ಚು ಕಡಿಮೆ ವರ್ಕಿಂಗ್ ಕಪಲ್ಸ್ ಅಂದರೆ ಉದ್ಯೋಗಸ್ಥ ತಂದೆ ತಾಯಿಗಳು ಹೇಳೋದೇ ಇದು, ನಂಗೆ ನಮಗೆ ಟೈಮೇ ಇಲ್ಲ, ನಮಗೆ ಟೈಮೇ ಇಲ್ಲ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಮೇಡಮ್?
ಟೈಮ್ ಇಲ್ಲ ಅನ್ನೋದು ಎಲ್ರದ್ದು ನಿಜ, ಬಟ್ ಟೈಮ್ ಮಾಡ್ಕೋಬೇಕು ಅನ್ನೋದು ಅದಕ್ಕಿಂತ ದೊಡ್ಡ ನಿಜ.
ಎಲ್ಲರಿಗೂ ಇಪ್ಪತ್ನಾಲ್ಕೇ ಗಂಟೆ ತಾನೆ?
ಖಂಡಿತ. ಅದ್ರಲ್ಲಿ ಏನಾಗತ್ತೆ, ನಮ್ಮ ಪ್ರಯಾರಿಟೀಸ್ ಅಂತೀವಿ, ನಮಗೇನು ಮುಖ್ಯ ಅನ್ಸತ್ತೋ ಅದಕ್ಕೆ ನಾವು ಜಾಸ್ತಿ ಟೈಮ್ ಕೊಡೋದು. ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಿರೋದು ಆಫೀಸ್ ಕೆಲಸ ಆಫೀಸ್ ಅವರ್ಸಲ್ಲಿ ಮಾಡಬೇಕು, ಪರಿವಾರ ಅಷ್ಟೇ ಮುಖ್ಯ. ನಾನಿಲ್ಲ ಅಂದರೆ ಆಫೀಸು ಬೇರೆ ಯಾರನ್ನೋ ತಗೋತಾರೆ, ಕೆಲಸ ಅಲ್ಲಿ ನಡ್ಕೊಂಡು ಹೋಗುತ್ತೆ. ಆದರೆ ನಾನಿಲ್ಲ ಅಂದರೆ ನನ್ನ ಪರಿವಾರಕ್ಕೆ ಒಂದು ಪರ್ಸನ್ ಇಲ್ಲ ಅನ್ನೋದು ಮುಖ್ಯ ಆಗತ್ತೆ. ಅದಕ್ಕಾಗಿ ನಾವು ಹೇಳೋದು ಫಸ್ಟ್ ನೀವು ಕಲ್ತ್ಕೋಬೇಕಿರೋದು ಜೀವನದಲ್ಲಿ ಇರೋ ಇಪ್ಪತ್ನಾಲ್ಕು ಗಂಟೆನ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚ್ತೀವಿ ಅಂತ. ಆವಾಗಲೇ ನಿಮಗೆ ಗುಣಮಟ್ಟದ ಬರೋದು. ಮುಖ್ಯವಾಗಿ ಏನು ಹೇಳ್ತೀವಿ ನಾವೊಂದು ಫ್ಯಾಮ್ಲಿ ಟೈಮ್ ಅಂತ. ಫ್ಯಾಮ್ಲಿ ಟೈಮ್ ಇರ್ಬೋದು, ಒನ್ ಆನ್ ಒನ್ ಟೈಮ್ ಇರ್ಬೋದು. ಆ one on one time ಮಕ್ಳಿಗೆ One on one time ಅಂದರೆ ಈಗ ನಾನು ಈ ಗಂಡ ಹೆಂಡ್ತಿನೇ ಇರ್ಬೋದು, ಅವ್ರಿಗವ್ರಿಗೆ ಮಾತಾಡೋಕ್ಕೆ ಸಮಯ ಇಲ್ಲ, ಇವಾಗ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ ಜೀವನದಲ್ಲಿ.
One on one time ಅಂದರೆ ಏನು madam?
ಅವ್ರು ಹೇಳ್ಕೋಬೇಕು, ದಿನ ನಾನು ಮಲ್ಗಕ್ಕೆ ಮುಂಚೆ ಅರ್ಧ ಗಂಟೆ ಒಬ್ರಿಗೊಬ್ರು ಮಾತಾಡೋಣ, ನಮ್ಮ ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ ಅನ್ನೋ ಬ ಇದು ಬರಬೇಕು. ಮಕ್ಕಳ ಜೊತೆ ಈಗ ಮಕ್ಕಳು ಆರು ಗಂಟೆಗೆ ಮನೆಗೆ ಬರ್ತಾರೆ, ತಂದೆ ಏಳು ಗಂಟೆಗೆ ಮನೆಗೆ ಬರ್ತಾರೆ ಅಂದರೆ ಆರರಿಂದ ಆರೂವರೆ ತಾಯಿ ಟೈಮು, ಆರೂವರೆಯಿಂದ ಏಳು ಇಲ್ಲ ಏಳರಿಂದ ಏಳುವರೆ ತಂದೆ ಜೊತೆ ಕಳೆಯೋ ಟೈಮು ಅಂತ. ಅದಕ್ಕೆ ಒನ್ ಆನ್ ಒನ್ ಟೈಮ್ ಅಂತಾರೆ. ಅದು ಯಾರಿಗೂ ಅಲ್ದಿರ ಅದು ಆಟನೇ ಆಡ್ಬೋದು, ನೀವು ಒಂದು ಬೋರ್ಡ್ ಗೇಮ್ ಆಡ್ಬೋದು, ಇಲ್ಲ ಸುಮ್ಮನೆ ಒಂದು ಫೈಟಿಂಗ್ ಮಾಡ್ಬೋದು, ಇನ್ನೇನು ಮಾಡಬೇಕಿಲ್ಲ. ನಾನು ತಂದೆ ತಾಯಿ ತಂದೆಗಳ ಜೊತೆ ಮಕ್ಳಿಗಂತೂ ತುಂಬ ಖುಷಿ, ಅದರಲ್ಲೂ ಗಂಡು ಮಕ್ಕಳಿಗೆ ಮೇಲ್ ಬೀಳೋದು, ಎಗರೋದು, ಕುಣಿಯೋದು ಅದು ಇಷ್ಟ ಆಗತ್ತೆ. ಅರ್ಧ ಗಂಟೆ ಅವ್ರಿಗಂತ ಸೀಮಿತ ಕೊಡಿ. ಒಂದು ಸೈಕಾಲಜಿನಲ್ಲಿ ಒಂದು ಇದನ್ನು ಹೇಳ್ತೀವಿ, ತ್ರೀ ಮಿನಿಟ್ಸ್ ಅಂತ, ತ್ರೀ ಮಿನಿಟ್ ರೂಲ್ ಅಂತ ಹೇಳ್ತೀವಿ. Three minutes three times a day ಅಂತ ಹೇಳ್ತೀವಿ. ಅಂದರೆ ಮೂರು ನಿಮಿಷ ಮೂರು ಸಲ ಮಕ್ಕಳ ಜೊತೆ ಖಂಡಿತ ಕಳೀಲೇಬೇಕು ಅಂತ. ಅದಕ್ಕೆ ಒನ್ ಆನ್ ಒನ್ ಟೈಮ್ ಅಂತೀವಿ. ಏನಂದರೆ ಬೆಳಗ್ಗೆ ಎದ್ದಾಗ ಮೂರು ನಿಮಿಷ ಅಂತೆ. ಮಕ್ಕಳನ್ನು ನಮ್ಗೆಲ್ರಿಗೂ ಆ ಥರ ಇರುತ್ತೆ, ಬೆಳಗ್ಗೆ ಎಬ್ಬಿಸ್ಬೇಕಾದ್ರೆ ಬೇಗ ಬೇಗ ಏಳು, ಸ್ನಾನಕ್ಕೆ ಹೋಗು ಮಾಡು ಅನ್ನೋದಕ್ಕೆ ಬದಲಾಗಿ ಮೂರು ನಿಮಿಷ ಮಕ್ಕಳ ಜೊತೆ ಮಲ್ಕೊಳ್ಳಿ, ಮಲ್ಕೊಂಡು ಅವ್ರನ್ನ ಮುದ್ದಿಸ್ಕೊಂಡು ಆಡಿಸ್ಕೊಂಡು ಎಬ್ಬಿಸಿ. ಆ ಮೂರು ನಿಮಿಷ ಅನ್ನೋದು ತುಂಬ ಪೂರ್ತಿ ದಿವಸ ಒಳ್ಳೇದಾಗತ್ತೆ. ಎದ್ದೇಳ್ಬಿಡು, ಇವತ್ತು ಎಷ್ಟೊಂದು ಕೆಲಸ ಇದೆ ನೋಡು, ಇವಾಗ ಆಯ್ತಾ ನಿದ್ದೆ ಆಯ್ತಾ, ಕೆಟ್ಟ ಕನ್ಸು ಏನು ಬೀಳಲಿಲ್ಲಲ್ಲ ನೋಡಿದ್ಯಾ, ಒಳ್ಳೇದಾಯ್ತು ನಿನಗೆ ಅಂತ ಮಾತಾಡಿಸ್ತೀರ. ತಿರುಗಿ ನೆಕ್ಸ್ಟ್ ಮೂರು ನಿಮಿಷ ಯಾವಾಗ ಬರುತ್ತೆ, ಸ್ಕೂಲಿಂದ ಮಕ್ಳು ಬಂದಾಗ, ಇಲ್ಲ ನಾವು ಮೊದಲನೇ ಸಲ ಆ ದಿವಸ ಕಳೆದಾದಾಗ ಮೀಟ್ ಮಾಡಿದಾಗ. ಅದು ಮ ಮನೆಯಲ್ಲಿ ತಾಯಿ ಇಲ್ಲ ತಂದೆ ಮನೆಯಲ್ಲೇ ಇದ್ದು ಮಕ್ಕಳನ್ನ ಸ್ಕೂಲಿಂದ ಬಂದಾಗ ಮೀಟ್ ಮಾಡಿದಾಗ ಮೂರು ನಿಮಿಷ ಇರ್ಬೋದು, ಇಲ್ಲ ಎಲ್ಲ ಕೆಲಸಕ್ಕೆ ಆಚೆ ಹೋಗಿ ಮನೆಗೆ ಬಂದಾಗ ಫಸ್ಟ್ ಯಾವಾಗ ಮೀಟ್ ಮಾಡ್ತಾರೋ ಅವಾಗ ಆ ಮೂರು ನಿಮಿಷ ಫುಲ್ ಬೇರೆ ಎಲ್ಲೂ ಅಟೆನ್ಷನ್ ಕೊಡಿದ್ರೆ ಆ ಮಕ್ಳಿಗೆ ನೋಡಿಕೊಂಡು ಏನು ಮಾಡಿದೆ ಇವತ್ತು ಹೇಗಿತ್ತು ನಿನ್ನ ದಿವಸ ಅಂತ ಕೇಳೋದಲ್ಲಿ ಮೂರು ನಿಮಿಷ. ಅದೇ ಥರ ಮಲಗಬೇಕಾದ್ರೆ ಮೂರು ನಿಮಿಷ ಅಂತೀವಿ. ಮಕ್ ಮಕ್ಳನ್ನ ಮಲ್ಗಕ್ಕೆ ಕಳಿಸ್ದಾಗ ಒಂದು ರೀಡಿಂಗ್ ಹ್ಯಾಬಿಟ್ ಕಲಿಸ್ಕೊಡಿ. ಮಲ್ ಓದ್ಬಿಟ್ಟು ಒಂದು ಸ್ಟೋರಿ ಬುಕ್ಕೆ ಓದ್ಬಿಟ್ಟು ಒಂದು ಚಾಪ್ಟ್ರ್ ಓದ್ಬಿಟ್ಟು ಮಲ್ಕೊಂತ ಮಲ್ಗಕ್ಕೆ ಮುಂಚೆ ಮೂರು ನಿಮಿಷ ಸುಮ್ಮನೆ ಕೇಳಿ, ಈಗೇನು ಓದಿದ್ಯೋ ಅದ್ರ ಕತೆ ಹೇಳು, ಇಲ್ಲ ನಾನು ನಿನಗೊಂದು ಕತೆ ಹೇಳ್ತೀನಿ. ಚಿಕ್ಕ ಮಕ್ಕಳಾದರೆ ಕತೆ ಕೇಳ್ತಾರೆ, ದೊಡ್ಡ ಮಕ್ಕಳಾದರೆ ಅವರೇ ಅವ್ರದ್ದು ಏನು ಓದಿದೆ ಅದು ಸ್ಟೋರಿ. ನೀವು ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾಕೆಂದರೆ ಅವ್ರು ಹೇಳಿದಾಗ ನಮ್ಮ ಗಮನ ಬೇರೆ ಎಲ್ಲೋ ಇತ್ತು ಅಂದರೆ ಎರಡನೇ ದಿವ್ಸಕ್ಕೆ ಅವ್ರು ಹೇಳ್ತಾರೆ ನೀನೇನು ಕೇಳಿಸ್ಕೊಳ್ಳಲ್ಲ ಬಿಡು, ನಾನು ಹೇಳಲ್ಲ ಅಂತ.
ಕೊಡಬೇಕಾದ್ರೆ ಅನ್ಡಿವೈಡೆಡ್ ಅಟೆನ್ಷನ್ ಅಂತೀವಿ. ಅವರನ್ನೇ ನೋಡಿ, ಅವರನ್ನೇ ಮಾತಾಡಿಸಿ, ಅವ್ರು ಕೇಳಿದ ಕಥೆನಲ್ಲಿ ಒಂದು ಪ್ರಶ್ನೆ ಕೇಳಿ ಅವಾಗ ಅವ್ರಿಗೂ ಖುಷಿ ಆಗುತ್ತೆ, ಓ ನಮ್ಮ ತಂದೆ ತಾಯಿ ನಾವು ಕೇಳಿ ಏನು ಮಾತಾಡಿದ್ವಿ ಅದನ್ನು ಕೇಳಿಸ್ಕೊಂಡ್ರು ಅಂತ. ಅದಕ್ಕೆ ತ್ರೀ ಮಿನಿಟ್ ರೂಲ್ ಅಂತೀವಿ. ಮೂರು ನಿಮಿಷ ಬೆಳಗ್ಗೆ ಏಳ್ಬೇಕಾದ್ರೆ, ಮೂರು ನಿಮಿಷ ಫಸ್ಟ್ ಟೈಮ್ ದಿವಸ ದಿನಚರಿ ಕೆಲಸ ಮುಗಿಸಿದ್ಮೇಲೆ ಮೀಟ್ ಮಾಡಿದಾಗ, ಮೂರು ನಿಮಿಷ ಮಲ್ಗಕ್ಕೆ ಮುಂಚೆ, ಅದು ಒನ್ ಆನ್ ಒನ್ ಟೈಮ್ ಅದು ಕೊಟ್ಟರೆ ಖಂಡಿತ ಆ ಗುಣಮಟ್ಟದ ಸಮಯ ಉತ್ತಮವಾಗಿರುತ್ತೆ.
ಇವಾಗ ಒಂದು ಹತ್ತು ವರ್ಷದವರೆಗೂ ಆದರೆ, ಇವಾಗ ಹತ್ತು ವರ್ಷದ ನಂತರ ಹೆಣ್ಣು ಮಕ್ಕಳಿಗೆ ಒಂದು ಸಪ್ರೇಟಾಗಿ ಸ್ವಲ್ಪ ಸಮಯ ಕೊಡಬೇಕಾಗುತ್ತೆ ಅನ್ನೋದು ಸುಮಾರಾಗಿ ಎಲ್ಲರಿಗೂ ಗೊತ್ತಿರೋ ವಿಷಯ. ಆವಾಗ ತಂದೆ ಅಥವಾ ತಾಯಿ ಯಾವ ರೀತಿ ಇರಬೇಕು ಮೇಡಮ್? ಅವರು ಒಂದು ಹತ್ತು ವರ್ಷದ ನಂತರ, ಹತ್ತು ಹನ್ನೊಂದು ವರ್ಷದ ನಂತರದ ಹೆಣ್ಮಕ್ಳಿಗೆ, ಸೊ ಅಂದರೆ ಇದು ನಮ್ಮ ಪೋಷಕರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ಇದು ಹೋಲ್ ಕರ್ನಾಟಕ ಫುಲ್ ನಮ್ಮ ಟಿ ವಿಯನ್ನು ಜನ ವೀಕ್ಷಿಸೋದ್ರಿಂದ ಎಲ್ಲರಿಗೂ ನಮ್ಮ ಒಂದು ಮೆಸೇಜ್ಗಳು ಹೋಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಞೂ
ಆವಾಗ ಯಾವ ರೀತಿ ಇರಬೇಕು?
ಖಂಡಿತ ಒಂದು ಹೆಣ್ಮಕ್ಳು ಅಂದರೆ ಮೆಚ್ಯೂರ್ ಆದರು ಅಂತೀವಿ, ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಅಷ್ಟೊತ್ತಿಗೆಲ್ಲ ಈಗೆಲ್ಲ ಬಂದು ಮೆಚ್ಯೂರ್ ಆಗ್ತಾರೆ. ಆವಾಗ ಅವ್ರದ್ದೇ ಆದ ಮಾನಸಿಕ ಚೇಂಜಸ್ ಇರುತ್ತೆ, ಹಾರ್ಮೋನಲ್ ಚೇಂಜಸ್ ಇರುತ್ತೆ, ಅವ್ರಿಗೆ ಹೆಚ್ಚು ಸಮಯ ಕೊಡಬೇಕಾಗತ್ತೆ. ಅವ್ರಿಗೆ ಆ ಫೀಲಿಂಗ್ಸ್ ಅನ್ನೋದು ನನ್ನ ನನ್ನ ಶರೀರದಲ್ಲೂ ಬದಲಾ ಬದಲಾವಣೆ ಆಗ್ತಾದೆ ಅಂತ ಒಂದು ತಾಯಿ ಕೊಡೋ ಅಡ್ವೈಸ್ ಇರ್ಬೋದು, ಇಲ್ಲ ಒಂದು ತಂದೆ ಮಾತಾಡೋ ರೀತಿ ಇರ್ಬೋದು, ಅದು ತುಂಬ ಮುಖ್ಯ ಆಗತ್ತೆ. ಆ ಟೈಮಲ್ಲಿ ಅವ್ರಿಗೆ ಕೊಡೋ ಆಶ್ವಾಸನೆ, ತೊಂದರೆ ಇಲ್ಲ, ನಾವು ಇದ್ದೀವಿ ಯಾವಾಗಲೂ ನಿನಗೆ ಅನ್ನೋ ಆ ಇದು ಕೊಡಬೇಕು ಅವ್ರಿಗೆ, ಆ ಕಾನ್ಫಿಡೆನ್ಸ್ ಕೊಡಬೇಕು. ಆವಾಗ ಆ ಮಕ್ಕಳಿಗೆ ಒಂಥರ ನಾನು ಏನು ತೊಂದರೆ ಬಂದರೂ ನಮ್ಮ ಅಪ್ಪ ಅಮ್ಮನ ಹತ್ರ ಬಂದು ಹೇಳ್ಕೋಬೋದು, ನನಗೇನು ಅನ್ಸಿದ್ರು ಕಷ್ಟ ಆಗಲಿ ಸುಖ ಆಗಲಿ ಒಬ್ರು ಕೇಳೋರಿದ್ದಾರೆ ಅನ್ನೋ ಆ ನಂಬಿಕೆ ಬಂತು ಅಂದರೆ ತಕ್ಷಣ ಆ ಮ ಹೆಣ್ಣು ಮಕ್ಕಳು ಗಟ್ಟಿಯಾಗಿ ಗ ಗಟ್ಟಿಗಿತ್ತಿಯಾಗೇ ಬೆಳೀತಾರೆ. ಅದೇ ಗಂಡು ಹುಡುಗರನ್ನು ತಗೊಳ್ಳೋಣ, ಅವ್ರದ್ದು ಆ ಟೀನೇಜ್ ಅಂತ ಹೇಳ್ತೀವಿ ನೋಡಿ, ಅದು ಬಂದ ತಕ್ಷಣ ಅವರಲ್ಲೂ ಅದೇ ಹಾರ್ಮೋನಲ್ ವ್ಯತ್ಯಾಸ ಇರುತ್ತೆ.
ಹ್ಞೂ
ನಮಗೆ ಕಾಣಿಸೋದು ಹೆಣ್ಮಕ್ಳ ಬೆಳವಣಿಗೆ, ಗಂಡು ಮಕ್ಳ ಬೆಳವಣಿಗೆ ಎಲ್ಲೋ ಇಗ್ನೋರ್ ಮಾಡಿಬಿಡ್ತೀವಿ. ಅದಕ್ಕೆ ಅಡೋಲೆಸೆಂಟ್ ಪೀರಿಯಡ್ ಅಂತ ಹೇಳ್ತೀವಿ. ಆ ಮಕ್ಕಳು ಒಂಥರ ಕನ್ಫ್ಯೂಷನಲ್ಲಿರ್ತಾರೆ, ಕೆಲವು ಸಲ ನಾವು ದೊಡ್ಡೋರು ಅನ್ಕೊಂತಾರೆ, ಕೆಲವು ಸಲ ಚಿಕ್ಕ ಮಕ್ಳ ಥರ ನೋಡ್ಕೊಳ್ಳಿ ಅಂತಾರೆ. ತಂದೆ ತಾಯಿಂದ್ರು ಹಾಗೆ ಆಗ್ ಆಗ್ಬಿಡ್ತಾರೆ, ಅವ್ರು ಆಗಲೇ ಬೆಳೆದು ಅವ್ರ ಭುಜಕ್ಕೆ ನೆತ್ತರ ನಿಂತಾಗ ದೊಡ್ಡೋರು ಅನ್ಕೊಂಡ್ಬಿಡ್ತಾರೆ. ಅವ್ರಿಗೆ ಕೆಲವು ಕೆಲಸಗಳಿಗೆ ಮಕ್ಕಳು ದೊಡ್ಡೋರಾಗಿ ಕಾಣಿಸ್ಬೇಕು, ಕೆಲವು ಕೆಲಸಗಳು ನಾವು ಹೇಳೋ ಮಾತೆ ಕೇಳಬೇಕು ಚಿಕ್ಕ ಮಕ್ಕಳಾಗಿ ಅಂತಾರೆ. ಆ ಕನ್ಫ್ಯೂಷನ್ನ ತಕ್ಕೋಬೇಕು, ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಮುಖ್ಯ, ತುಂಬ ಮುಖ್ಯ ಆಗತ್ತೆ.
ಬ್ಯಾಲೆನ್ಸ್ ಮಾಡಬೇಕು.
ಆ ವಯಸ್ಸು ಅನ್ನೋದಿದೆಯಾ ನೋಡಿ, ಪಾರ್ಟ್ ಆಫ್ the life. ಒಂದು ಚಿಕ್ಕ ಮಕ್ಕಳಿದ್ದಾಗ ಇಂಗ್ಲೀಷಲ್ಲಿ ಹೇಳ್ತಾರೆ ಟೆರಿಬಲ್ ಟೂ ಅಂತ, ಅಂದರೆ ಎರಡನೇ ವಯಸ್ಸದ ಮಕ್ಳ ಹತ್ರ ಸಾಕೋದು ತುಂಬ ಕಷ್ಟ ಅಂತಾರೆ, ತುಂಟಾಟ ಜಾಸ್ತಿ ಅಂತ.
ತುಷ್ ತುಂಟಾಟ.
ತ್ರೀ ಬಂದಾಗ ಟ್ರಬಲ್ಸಮ್ ತ್ರೀ ಅಂತಾರೆ, ಯಾಕೆಂದ್ರೆ ಅಳು ಗೋಳು, ಶಾಲೆ ಶುರು ಆಗಿದೆ, ನಂಗೆ ಇಷ್ಟ ನಂಗೆ ಇಷ್ಟ ಇಲ್ಲ ಅನ್ನೋದು ಜಾಸ್ತಿ ಇರುತ್ತೆ. ಅದೇ ಟೀನೇಜ್ ಬಂದಿದ ತಕ್ಷಣ ಟೀನೇಜ್ ಟ್ಯಾಂಟ್ರಮ್ಸ್ ಅಂತಾರೆ. ಅದು ಏನಾಗತ್ತೆ, ಆ ಟೀನೇಜ್ ಅಂತ ಆ ವಯಸ್ಕರ ವಯಸ್ಸು ಬರೋ ಅಷ್ಟಲ್ಲಿ ತಂದೆ ತಾಯಿಯವರು ಮಧ್ಯ ಏಜಿಗೆ ಬರ್ತಾರೆ, ಅಂದರೆ ಮಿಡಲ್ ಏಜ್ ಕ್ರೈಸಿಸ್ಗೆ ಬರ್ತಾರೆ. ನಮ್ಮಲ್ಲೂ ಬದಲಾವಣೆಗಳಾಗ್ತಿರತ್ತೆ, ಅವರಲ್ಲೂ ಬದಲಾವಣೆಗಳಾಗ್ತಿರತ್ತೆ. ಆ ಬದಲಾವಣೆಗಳಲ್ಲಿ ಹೆಂಗೆ ಹೊಂದಾಣಿಕೆ ಮಾಡ್ತೀವಿ, ಒಬ್ರೊಬ್ರದ್ದು ಆಲೋಚನೆಗಳನ್ನ ಹೆಂಗೆ ರೆಸ್ಪೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನ ನಿಂತಿರೋದು.
ಖಂಡಿತ ಮೇಡಮ್. ಇವಾಗ ಅಡೋಲಸೆನ್ಸ್ ಪೀರಿಯಡ್ಡಲ್ಲಿರೋವಂಥ ಗಂಡು ಮಕ್ಕಳು ಹಾಗೂ ಹೆಣ್ಮಕ್ಳಿಗೆ ಯಾವ ರೀತಿ ಸಮಯ ಕೊಡಬೇಕು ಅಂತ ಹೇಳಿದ್ರೆ, ನೀವು ಫಾರಿನ್ನಲ್ಲೆಲ್ಲ ವರ್ಕ್ ಮಾಡಿದ್ದೀರಾ, ಸೊ ನಿಮಗೆ ಕ್ವಾಲಿಟಿ ಟೈಮ್ ಅಥವಾ ಕ್ವಾಂಟಿಟಿ ಟೈಮ್ ಅಂದರೆ ಸಮಯದ ಒಂದು ಪ್ರಮಾಣ ಆಗಲಿ ಗುಣಮಟ್ಟ ಆಗಲಿ ಅಲ್ಲಿ ಒಂದು ಪೇರೆಂಟ್ಸ್ ತಗೊಂಡಿರೋ ರೀತಿ ಹಾಗೂ ಇಲ್ಲಿ ಇಂಡಿಯಾದಲ್ಲಿ ಈಗ ಕರೆಂಟ್ ಏನಿದೆ ಬೆಂಗಳೂರಿನಲ್ಲಿ ಅಂತಲೇ ಇಟ್ಕೊಳ್ಳೋಣ, ಪೋಷಕರು ತಗೊಂಡಿರೋ ರೀತಿ ಏನು ನಿಮಗೆ ಸಾಮ್ಯತೆ ಏನು ಕಾಣಿಸ್ತು, ಭೇದ ಏನು ಕಾಣಿಸ್ತು ಮೇಡಮ್?
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹಾಂ, ಮೊದಲನಾಗಿದ್ದಾಗ ಏನು ಹೇಳಬೇಕು ಅಂದರೆ, ಫಾರಿನಲ್ಲಿ ನಾನು ನೋಡ್ದ ಹಾಗೆ ಒಂದು ಪೇರೆಂಟ್ಸು ಮಕ್ಕಳು ಹದಿನಾಲ್ಕು ಅಂತ ಹದಿಮೂರು ಹದಿನಾಲ್ಕು ಅಂತ ಬರೋ ಅಷ್ಟರಲ್ಲಿ ವಯಸ್ಸಲ್ಲಿ ಅವರಿಗೆ ಜವಾಬ್ದಾರಿ ಹೆಚ್ಚು ಕೊಟ್ಬಿಡ್ತಾರೆ. ಅವರು ಕೆಲಸ, ಅವ್ರು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಸೇರ್ಕೋಬೇಕು, ಅವ್ರದ್ದು ಅವರೇ ಓದಕ್ಕೆ ಒಂದಷ್ಟು ದುಡ್ಡು ಹೊಂಚ್ಕೋಬೇಕು ಅಂತ ಒಂದು ಸಮಾನತೆನೂ ಕೊಡ್ತಾರೆ, ಅವ್ರಿಗೊಂದು ಬೆಳವಣಿಗೆಗೆ ಇದು ಕೊಡ್ತಾರೆ. ಅವ್ರು ಏನು ಸಣ್ಣ ಸಣ್ಣದು ಮಾಡಲಿ, ನಾನು ನೋಡಿದ್ದೀನಿ ತುಂಬ ಅಪ್ರಿಷಿಯೇಟಿವ್ ಕಲ್ಚರ್ ಇದೆ. ಒಂದು ಮಗು, ಒಂದು ಚಿಕ್ಕ ಮಗು ಇರಲಿ, ಒಂದು ಅಡೋಲೆಸೆಂಟ್ ಏಜ್ ಇರಲಿ, ಒಂದು ಸಣ್ಣ ಸಣ್ಣ ಅಚೀವ್ಮೆಂಟನ್ನು ದೊಡ್ಡದಾಗಿ ಸೆಲಿಬ್ರೇಟ್ ಮಾಡ್ತಾರೆ. ಆ ಮಗು ಕಾನ್ಫಿಡೆನ್ಸ್.
ಅಂದರೆ ಫಾರ್ ಎಕ್ಸಾಂಪಲ್
ಈಗ ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಮಗು ಇರ್ಬೋದು, ಒಂದು ಬಾಲ್ ಒಂದು ಬ್ಯಾಸ್ಕೆಟ್ ಒಳಗೆ ಹಾಕಿದ್ರೆ ಏ ಗುಡ್ ಜಾಬ್ ಅಂತ ಹೇಳಿ ಹೈಫೈ ಕೊಡ್ತಾರೆ. ಅದೇ ಒಂದು ಹದಿಮೂರು ವರ್ಷದ ಹದಿನಾಲ್ಕು ವರ್ಷದ ಮಗು ಬಂದ್ಬಿಟ್ಟು ನಾನು ಇವತ್ತು ಪೇಪರ್ ಹಾಕೋ ಕೆಲಸ ತೊಗೊಂಡಿದ್ದೀನಿ, ಎಲ್ಲರ ಮನೆಗೆ ಹತ್ತು ಮನೆಗೆ ಪೇಪರ್ ಹಾಕಿದ್ರೆ ನನಗೆ ಒನ್ ಡಾಲರ್ ಸಿಗತ್ತೆ ಅಂತ ಹೇಳಿದಾಗ ಅಚೀವ್, ಅದು ಒಂದು ಅಚೀವ್ಮೆಂಟ್ ಆಗಿ ನೋಡ್ತಾರೆ. ನನ್ನ ಮಗ ಫಸ್ಟ್ ಟೈಮ್ ಅವನಾಗ ಅವನೊಂದು ಕೆಲಸ ಹುಡುಕಿ ಬಂದಿದ್ದಾನೆ ಅಂತ. ನಮ್ಮ ದೇಶದಲ್ಲಿ ದುಡಿತಾ ಇದ್ದಾನೆ, ಸಾಧನೆ ಅದು ಅವರಿಗೆ ಅದೆಲ್ಲ ಸಾಧನೆಯಾಗಿ ಕಾಣತ್ತೆ.
ಅವನು ದುಡಿತಾ ಇದ್ದಾನೆ, ಸಾಧನೆ ಇದೆಲ್ಲ.
ನಮ್ಮ ದೇಶದಲ್ಲಿ ಒಂಥರ ಕ್ರಿಟಿಸಿಸಮ್ ಅಂತ ನೆಗೆಟಿವಿಟಿ ಜಾಸ್ತಿ ಇದೆ. ಅದರಲ್ಲಿ ಏನಾಗತ್ತೆ, ಎಲ್ಲದಲ್ಲೂ ನಾವು ತಪ್ಪು ಹುಡುಕಕ್ಕೆ ಹೋಗ್ತೇವೆ. ಏನು ಒಂದು ಬಾಲ್ ಹಾಕಿದ್ರೆ, ಓ ನೀನು ನೋಡಿ ನಾಲ್ಕು ಸ್ಟೆಪ್ ತೊಗೊಂಡು ಒಂದು ಬಾಲ್ ಹಾಕಿದ್ರೆ ಅದನ್ನು ಇಲ್ಲಿಂದನೇ ಹಾಕ್ಬೋದಿತ್ತು ಅಂತೀವಿ. ನಾವು ಆ ಏಜ್ ಅಪ್ರಾಪ್ರಿಯೇಟ್ನೆಸ್ ನೋಡಲ್ಲ. ಆ ಮಗುಗೆ ಏನು ಅನ್ಸುತ್ತೆ, ಓ ನಾನು ಏನು ಮಾಡಿದ್ರು ಇವ್ರು ನನಗೆ ಅಪ್ರಿಷಿಯೇಟ್ ಮಾಡಲ್ಲ.
ಇನ್ನೊಂದು, ಎಲ್ಲರ ಮನೆ ಮಕ್ಕಳು ಮಾಡುತ್ತವೆ, ಇದರಲ್ಲೇನು ಸ್ಪೆಷಾಲಿಟಿ, ಅದು ಬೇರೆಯವ್ರು ಹೇಳ್ಕೊಡೋದು.
ಹಾಂ,
ಸೊ ಅದನ್ನು ಸ್ವಲ್ಪ ಪೇರೆಂಟ್ಸು.
ಖಂಡಿತ ಅದ್ರ ಮೇಲೆ ಕಂಪ್ಯಾರಿಸನ್ನು, ಆ ಮಗು ನೋಡು ಅಲ್ಲಿಂದ ಹಾಕ್ತು, ನೀನು ಇಲ್ಲಿ ತನಕ ಹೋಗಿ ಹಾಕಬೇಕು ಅನ್ನೋ ಕಂಪ್ಯಾರಿಸನ್, ಆ ಮನೋಭಾವನೆ ನಾವು ಖಂಡಿತ ಬಿಡಬೇಕು.
ಹ್ಞೂ
ಹಾಗೆ ನಾವು ಒಂದು ಪೋಷಕರು ಬರೀ ತಪ್ಪು ಹುಡುಕ್ತಾ ಇದ್ರೆ ಒಂದು ಮಗುನಲ್ಲಿ ಬರೀ ತಪ್ಪಾಗೆ ಕಾಣ್ತಿರತ್ತೆ, ಅದನ್ನ ನೆಗೆಟಿವ್ ಪೇರೆಂಟಿಂಗ್ ಅಂತೀವಿ. ಯಾವಾಗಲೂ ತಪ್ಪು ಹುಡುಕ್ತಾ ಇದ್ರೆ ಆ ಮಕ್ಳಿಗೆ ಏನು ಅನ್ಸುತ್ತೆ, ನಾನು ಏನು ಮಾಡಿದ್ರು ಇವ್ರು ತಪ್ಪೇ ಹೇಳ್ತಾರೆ ಬಿಡು ಅನ್ಸುತ್ತೆ. ಅದೇ ನಾವು ಒಳ್ಳೇದು ಹುಡುಕಕ್ಕೆ ಶುರು ಮಾಡಿದ್ರೆ ಇವತ್ತು ಸಣ್ಣದು ಒಳ್ಳೇದು ನಾಳೆ ದೊಡ್ಡ ಪ್ರಮಾಣಕ್ಕೆ ಬೆಳೆಯತ್ತೆ.
ವೀಕ್ಷಕರೇ, ಈಗ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ.